ಹಲೋ, ಫಾರ್ ಎ ಚೇಂಜ್ ಇವತ್ತು ತ್ರೀ ಇಡಿಯಟ್ಸ್ ಮೂವಿ ಎಕ್ಸ್ಪ್ಲೈನ್ ಮಾಡೋಣ, because I am also feeling like an idiot. ಫರ್ಹಾನ್ಗೆ ಒಂದು ಮೂವತ್ತು ವರ್ಷ. ಏರೋಪ್ಲೇನ್ ನಲ್ಲಿ ಎಲ್ಲೋ ಹೋಗ್ತಿದ್ದಾರೆ. ಏರೋಪ್ಲೇನ್ ಇನ್ನೇನು ಟೇಕ್ ಆಫ್ ಆಗ್ತಿದೆ. ಅಷ್ಟರಲ್ಲಿ ಇವ್ರಿಗೊಂದು ಕಾಲ್ ಬರುತ್ತೆ. ಕಾಲ್ನ ಕೈನಲ್ಲಿ ತಗೊಂಡು ಕಿವಿಗೆ ಇಟ್ಕೊಂಡು ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಆ ಕಡೆಯಿಂದ ಒಂದು ಸುದ್ದಿ ಬರುತ್ತೆ. ಸುದ್ದಿ ಕೇಳಿದ ತಕ್ಷಣ ಫರ್ಹಾನ್ಗೆ ಶಾಕ್ ಆಗ್ಬಿಡುತ್ತೆ. ಅಷ್ಟರಲ್ಲಿ ಫ್ಲೈಟ್ ಆಲ್ರೆಡಿ ಟೇಕ್ ಆಫ್ ಆಗ್ತಿದೆ. ಇವ್ರ ಸೀಟ್ ಬೆಲ್ಟ್ ಅನ್ನ ಕಳ್ಚಿ ಏರೋಪ್ಲೇನ್ ಅವ್ರಿಗೆ ಏನೋ ಹೇಳಲಿಕ್ಕೆ ಹೋಗ್ತಾರೆ. ಹಾ, ಇದೇ ಕಾರಣಕ್ಕೆ ಏರೋಪ್ಲೇನ್ ಟೇಕ್ off ಆಗೋ Mobile switch off ಮಾಡಿ ಅನ್ನೋದು.
Please turn off all electronic devices.
ಎನಿವೇ, ಇವರು ಎದ್ದು ಮುಂದಕ್ಕೆ ನಡ್ಕೊಂಡು ಹೋಗೋ ಅಷ್ಟರಲ್ಲಿ ಏರೋಪ್ಲೇನ್ ಆಕಾಶದಲ್ಲಿದೆ. ಸೊ ಇದ್ದಕ್ಕಿದ್ದಂಗೆ ಇವ್ರಿಗೆ ಎದೆ ನೋವು ಬಂದ್ಬಿಡುತ್ತೆ. ಪೈಲಟ್ ಇಮಿಡಿಯೇಟ್ಲಿ ಏರೋಪ್ಲೇನ್ ನ ಲ್ಯಾಂಡ್ ಮಾಡ್ತಾರೆ. ಇವರನ್ನ ವೀಲ್ ಚೇರ್ ನಲ್ಲಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಕ್ ಶುರು ಮಾಡ್ತಾರೆ. ಆಗ ಈತ ಒಂದು ಕಣ್ಣನ್ನ ತೆಗೆದು ಸುತ್ತಮುತ್ತ ನೋಡ್ತಾರೆ. ನಮ್ಗೆ ಆಗ ಅರ್ಥ ಆಗತ್ತೆ, ಫರ್ಹಾನ್ ಡ್ರಾಮಾ ಮಾಡ್ತಿದ್ದಾರೆ, ಯಾವ ಹಾರ್ಟ್ ಅಟ್ಯಾಕು ಇಲ್ಲ ಅಂತ. ಡಾಕ್ಟರ್ ಮುಂದೆ ಕೆಲವೊಂದು ಜಂಪಿಂಗ್ ಜಾಕ್ ಗಳನ್ನ ಮಾಡಿ ಏನೋ ಗ್ಯಾಸ್ಟ್ರಿಕ್ ಇರ್ಬೇಕು, ಅದಕ್ಕೆ ಎದೆ ನೋವು ಬಂದಿರಬೇಕು ಅಂತ ಹೇಳಿ ಏರ್ಪೋರ್ಟ್ ಹಾಸ್ಪಿಟಲ್ ನಿಂದ ಎಸ್ಕೇಪ್ ಆಗ್ಬಿಡ್ತಾರೆ. ಅಲ್ಲಿಂದ ಹೋದವರೇ ತನ್ನ ಫ್ರೆಂಡ್ ರಾಜುಗೆ ಕಾಲ್ ಮಾಡ್ತಾರೆ. ರಾಜು ಮಲ್ಗಿರ್ತಾರೆ. ಮಲ್ಗಿರುವ ರಾಜುಗೆ ಹೇಳ್ತಾರೆ, ನಮ್ ಫ್ರೆಂಡ್ ರಾಂಚೋ ಈಗ ಸಿಟಿನಲ್ಲಿ ಇದಾನಂತೆ, ಆತನನ್ನ ಮೀಟ್ ಮಾಡ್ಲಿಕ್ಕೆ ಹೋಗೋಣ ಎದೊಳಪ್ಪ ಅಂತ. ರಾಜುಗೆ ಕೂಡ ಈ ಸುದ್ದಿ ಕೇಳಿ ಶಾಕ್ ಆಗ್ಬಿಡುತ್ತೆ. ಮಲ್ಕೊಂಡಿದ್ದವ್ರು ಒಂದ್ ಚಡ್ಡಿನೂ I mean ಒಂದ್ ಪ್ಯಾಂಟುನು ಹಾಕೊಳ್ಳಲ್ಲ, ಹಂಗೆ ಜುಬ್ಬ ಹಾಕೊಂಡು ಓಡಿ ಬಿಡ್ತಾರೆ. ಮನೆಯಿಂದ ಹೊರಗಡೆ ಬಂದು ಫರ್ಹಾನ್ನ ಕ್ಯಾಬ್ ನ ಹತ್ಕೊಂಡು ರಾಂಚೋನ ಭೇಟಿ ಮಾಡ್ಲಿಕ್ಕೆ ಹೋಗ್ತಾರೆ. ರಾಜು ನೋಡಿದ ತಕ್ಷಣ ಫರ್ಹಾನ್ ಹೇಳ್ತಾರೆ, ಪ್ಯಾಂಟ್ ಹಾಕೊಂಡಿಲ್ವಲ್ಲಪ್ಪ ನೀನು ಅಂತ. ಬಟ್ ರಾಜುಗೆ ಅದೆಲ್ಲ ಇಂಪಾರ್ಟೆಂಟ್ ಅಲ್ಲ, ಪ್ಯಾಂಟ್ ಇಲ್ದಿದ್ರು ಪರವಾಗಿಲ್ಲ, ರಾಂಚೋನ ಮೀಟ್ ಆಗ್ಬೇಕು, ಅದೇ ಇಂಪಾರ್ಟೆಂಟ್. ಈಗ ಇವರಿಬ್ರು ತಮ್ಮ ಹಳೆಯ ಕಾಲೇಜ್ ನ ರಿಸರ್ಚ್ ಲ್ಯಾಬ್ ನ ಟಾಪ್ ಫ್ಲೋರ್ಗೆ ಹೋಗ್ತಾರೆ. ಅಲ್ಲಿ ಚತುರ್ನ ಭೇಟಿ ಮಾಡ್ತಾರೆ. ಚತುರ್ ಇವ್ರ ಕಾಲೇಜ್ ನಲ್ಲಿ ಯಾವಾಗ್ಲೂ ರ್ಯಾಂಕ್ ತಗೊಳ್ತಿದ್ದ ಒಬ್ಬ ನರ್ಡ್, ಸಿಕ್ಕಾಪಟ್ಟೆ ಕೊಬ್ಬು, ನಾನ್ ಚೆನ್ನಾಗಿ ಓದ್ತೀನಿ ಅಂತ. ಹತ್ತು ವರ್ಷದ ಮುಂಚೆ ಫರ್ಹಾನ್ ಅಂಡ್ ಗ್ಯಾಂಗ್ ನ ಜೊತೆ ಈ ಚತುರ್ ಒಂದು ಬೆಟನ ಕಟ್ಟಿರ್ತಾನೆ. ಇವತ್ತಿನಿಂದ ಹತ್ತು ವರ್ಷಗಳ ನಂತರ ನಾವು ಭೇಟಿಯಾಗೋಣ, ಯಾರು ಜಾಸ್ತಿ ಸಕ್ಸಸ್ಫುಲ್ ಆಗಿರ್ತಾರೆ, ಯಾರ ಹತ್ರ ಜಾಸ್ತಿ ದುಡ್ಡಿರುತ್ತೆ ಅಂತ ನಿರ್ಧರಿಸೋಣ ಅಂತ. ಸೊ ಬೇಸಿಕಲಿ ಚತುರ್ ಈಗ ಯಾವ್ದೋ ಒಂದು ದೊಡ್ಡ ಇಂಡಸ್ಟ್ರಿಗೆ ವೈಸ್ ಪ್ರೆಸಿಡೆಂಟ್ ಆಗಿದ್ದಾನೆ, ಸಿಕ್ಕಾಪಟ್ಟೆ ದುಡ್ಡು ಮಾಡ್ಬಿಟ್ಟಿದ್ದಾನೆ, ಮಿಲಿಯನೇರ್ ಬೇಸಿಕಲಿ. ಸೂಪರ್ ಆಗಿರೋ ಹುಡುಗಿನ ಕೂಡ ಮದುವೆ ಆಗಿದ್ದಾನೆ. ಬಟ್ ರಾಜು ಅಂಡ್ ಫರ್ಹಾನ್ಗೆ ಈತನ ಈಗೋಯಿಸ್ಟಿಕ್ ಮಾತುಗಳನ್ನ ಕೇಳೋಕ್ ಇಷ್ಟ ಇಲ್ಲ. ಪಡೆತದೆ ನೀನ್ ಬುಡ್ಬುಡಿಕೆ ಮಾತು ಅಲ್ಲೇ ಇರ್ಲಿ, ನಾವು ರ್ಯಾಂಚೋನ ಮೀಟ್ ಮಾಡ್ಬೇಕು, ಎಲ್ಲಿದ್ದಾನೆ ರ್ಯಾಂಚೋ ಅಂತ ಕೇಳಲಿಕ್ಕೆ ಶುರು ಮಾಡ್ತಾರೆ. ಬೇಸಿಕಲಿ ಕಾಲೇಜ್ ಮುಗ್ದಿದ ತಕ್ಷಣ ರ್ಯಾಂಚೋ ಇವ್ರ ಕಣ್ಣಿಗೆ ಕಾಣಿಸ್ತಲೇ ಎಲ್ಲೋ ಹೋಗ್ಬಿಟ್ಟಿರ್ತಾನೆ. ಗ್ರಾಜುಯೇಷನ್ ಡೇ ದಿನ ಮಾತ್ರ ಈತನನ್ನ ನೋಡಿರ್ತಾರೆ ಎಲ್ರು. ಸೊ ಅದಕ್ಕೋಸ್ಕರ ಆತನನ್ನ ಭೇಟಿ ಮಾಡ್ಲಿಕ್ಕೆ ಫರ್ಹಾನ್ ಅಂಡ್ ರಾಜುಗೆ ಅತೀವ ಕುತೂಹಲ. ಬಟ್ ಈ ಚತುರ್ ಬಡೆತದು ತನ್ನ ಈಗೋಯಿಸ್ಟಿಕ್ ಮಾತುಗಳನ್ನ ನಿಲ್ಸೋದೇ ಇಲ್ಲ. ಸೊ ಫರ್ಹಾನ್ ತೆಗೆದ್ ಕಪಾಳಕ್ ಹಾಕ್ಬಿಡ್ತೀನಿ ನೋಡು ಅಂತ ಹೊಡೆಯೋಕೆ ಹೋಗಿಬಿಡ್ತಾರೆ. ಆಗ ಚತುರ್ ಹೇಳ್ತಾನೆ, ರ್ಯಾಂಚೋ ಈಗ ಶಿಮ್ಲಾದಲ್ಲಿದ್ದಾರೆ, ಆತ ಎಷ್ಟು ಸಕ್ಸಸ್ಫುಲ್ ಆಗಿದ್ದಾನೆ ಅಂತ ಕಣ್ಣಾರೆ ನೋಡೋಣ, ನಡೀರಿ ನಿಮ್ಮನ್ನೆಲ್ಲ ನಾನು ಟ್ರಿಪ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಶಿಮ್ಲಾಗೆ ಕರ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡ್ತಾನೆ. ಕಾರ್ನಲ್ಲಿ ಹೋಗ್ತಿರ್ಬೇಕಾದ್ರೆ ಇವರು ತಮ್ಮ ಕಾಲೇಜ್ ಡೇಸ್ ಗಳನ್ನು ನೆನಪಿಸ್ಕೊಳ್ತಾರೆ. ಇವ್ರು ಓದ್ತಿದ್ದ ಕಾಲೇಜ್ ಇಂಪೀರಿಯಲ್ ಇಂಜಿನಿಯರಿಂಗ್ ಕಾಲೇಜ್ ಅಂತ. ಫರ್ಹಾನ್ ಅಂಡ್ ರಾಜು ಫಸ್ಟ್ ಇಯರ್ ನಲ್ಲಿ ರೂಮ್ ಮೇಟ್ಸ್ ಆಗಿರ್ತಾರೆ. ಒಂದೇ ಹಾಸ್ಟೆಲ್ ನಲ್ಲಿ ಇವರಿಬ್ಬರಿಗೂ ರೂಮ್ ಕೊಟ್ಟಿರ್ತಾರೆ. ಇವರಿಬ್ಬರ ಜೊತೆಗೆ ರ್ಯಾಂಚೋ ಕೂಡ ಇವ್ರದೇ ರೂಮ್ ನಲ್ಲಿ ಸ್ಟೇ ಆಗಬೇಕು. ಈ ಫರ್ಹಾನ್ ಅಂಡ್ ರಾಜುಗೆ ಅವ್ರದೇ ಆದ ಸ್ಪೆಷಲ್ ಪ್ರಾಬ್ಲಮ್ಗಳಿದಾವೆ. ಫರ್ಹಾನ್ಗೆ ಇಂಜಿನಿಯರಿಂಗ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ಬಟ್ ಅವರ ಅಪ್ಪನ ಬಲವಂತಕ್ಕೋಸ್ಕರ ಕಾಲೇಜ್ಗೆ ಬಂದಿದ್ದಾರೆ. ಈ ನಮ್ಮ ರಾಜುಗೆ ಭವಿಷ್ಯ ಕಾಲದ ಬಗ್ಗೆ ಸಿಕ್ಕಾಪಟ್ಟೆ ಆಂಗ್ಸೈಟಿ. ಈ ಆಂಗ್ಸೈಟಿಯಿಂದ ವರ್ತಮಾನದಲ್ಲಿ ಏನಾಗ್ತಿದೆ ಅಂತಾನೆ ಕಾನ್ಸಂಟ್ರೇಟ್ ಮಾಡೋಕಾಗ್ತಿಲ್ಲ ಈತನಿಗೆ. ಬಟ್ ರ್ಯಾಂಚ್ ಇವರಿಬ್ಬರಿಗಿಂತ ಫುಲ್ಲು ಡಿಫರೆಂಟ್. ಇವರಿಬ್ರು ಫಸ್ಟ್ ಟೈಮ್ ರ್ಯಾಂಚೋನ ಭೇಟಿಯಾಗಿದ್ದು ಸೀನಿಯರ್ಸ್ ಗಳು ಇವರನ್ನೆಲ್ಲ ರ್ಯಾಗ್ ಮಾಡ್ತಿದ್ದಾಗ. ಈ ಸೀನಿಯರ್ಸ್ ಗಳೆಲ್ಲ ಫಸ್ಟ್ ಇಯರ್ ಅವ್ರನ್ನ ಕರೆಸಿ ಶರ್ಟು ಪ್ಯಾಂಟ್ ಗಳನ್ನ ಬಿಚ್ಚಿ ಇವರನ್ನ ಬಗ್ಗಿ ಅಂತ ಹೇಳಿ ಇವ್ರ ಬಾಡಿ ಮೇಲೆ ಸೀಲ್ ಹಾಕೋದು. ಇದು ಸೀನಿಯರ್ಸ್ಗೆ ಜೂನಿಯರ್ಸ್ ತೋರಿಸುವ ರೆಸ್ಪೆಕ್ಟ್ ಅಂತೆ. ಒದ್ದು ಒದ್ದು ಬುದ್ಧಿ ಕಲಿಸ್ಬೇಕು ಗುರು ಇಂಥವ್ರಿಗೆ. ಏನಿವೆ ಎಲ್ಲಾ ಜೂನಿಯರ್ಸ್ಗಳು ಸೀನಿಯರ್ಸ್ ಹೇಳ್ದಂಗೆ ಮಾಡಿಸಿದ್ದಾರೆ. ಬಟ್ ರ್ಯಾಂಚೋ ಮಾತ್ರ ಸೀನಿಯರ್ಸ್ ಮಾತನ್ನ ಕೇಳ್ತಿಲ್ಲ. ತನ್ನ ಹಾಸ್ಟೆಲ್ ರೂಮ್ ನ ಒಳಗಡೆ ಹೋಗ್ಬಿಟ್ಟು ಲಾಕ್ ಮಾಡ್ಕೊಂಡ್ಬಿಟ್ಟಾರ ಡೋರ್ನ. ಸೀನಿಯರ್ಸ್ ಗಳೆಲ್ಲ ಆವಾಜ್ ಹಾಕ್ತಾರೆ, ಹೊರಗಡೆ ಬಾ ಹೊರಗಡೆ ಬಾ ಅಂತ. ಈ ಸೀನಿಯರ್ಸ್ ಗಳ ಲೀಡರ್ ಅಂತೂ ಒಂದ್ ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಇವನ್ ರೂಮ್ ನಲ್ಲೆಲ್ಲ ವಾಸನೆ ಬರ್ಲಿ, ರೂಮ್ ನಿಂದ ಹೊರಗಡೆ ಬರ್ಬೇಕಾದ್ರೆ ಗಲೀಜಾಗ್ಲಿ ಅಂತ ಹೇಳಿ ರೂಮಿನ ಬಾಗಿಲ ಮೇಲೆ ನಂಬರ್ ಒನ್ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಎಂತ ಕಚಡ ಬಡ್ಡಿ ಹೈತ ಗುರು ಈತ. ಬಟ್ ಈ ರ್ಯಾಂಚೋ ಸಿಕ್ಕಾಪಟ್ಟೆ ಸ್ಮಾರ್ಟು, ಯಾವನೋ ನಂಬರ್ ಒನ್ ಮಾಡ್ತಾವನೆ ಅಂತ ರ್ಯಾಂಚೋ ಗೊತ್ತಾಗುತ್ತೆ. ಸೊ ಇವರು ಮರದ ಒಂದು ಸ್ಕೇಲ್ ತಗೊಂಡು ಅದಕ್ಕೊಂದು ಸ್ಪೂನ್ ನ ಕಟ್ಬಿಟ್ಟು ಅದನ್ನ ಕರೆಂಟ್ ವೈರಿಗೆ ಕನೆಕ್ಟ್ ಮಾಡಿ ಕರೆಂಟ್ ನ ಆನ್ ಮಾಡ್ಬಿಡ್ತಾರೆ. ಈಗ ಸೀನಿಯರ್ ಅದ್ರ ಮೇಲೆ ನಂಬರ್ ಒನ್ ಮಾಡಿದ ತಕ್ಷಣ ಆತನಿಗೆ ಶಾಕ್ ಹೊಡೆದು ಬಿಡುತ್ತೆ. ಯಾಕಂದ್ರೆ ಯಾಕಂದ್ರೆ ಉಪ್ಪು ನೀರು ವಿದ್ಯುತ್ ವಾಹಕ ಅಂತೆ. ಶಾಕ್ ಹೊಡೆದ್ಮೇಲೆ ಎಲ್ಲೆಲ್ಲಿ ಏನೇನಾಯ್ತು ಅಂತ ಕೇಳ್ಬಿಡಿ, ಯಾಕಂದ್ರೆ ಅವ್ರು ಅದನ್ನ ನಮಗೆ ತೋರ್ಸಲ್ಲ, ನಾನು ಹೇಳೋಲ್ಲ. ಎನಿವೇ ಈ ಸೀನಿಯರ್ ನ ಅವತಾರ ನೋಡಿ ಎಲ್ಲ ಜೂನಿಯರ್ಸ್ಗೂ ನಗು ಬಂದ್ಬಿಡುತ್ತೆ. ರಾಜು ಅಂಡ್ ಫರ್ಹಾನ್ಗೆ ರ್ಯಾಂಚೋನ ಬುದ್ಧಿಮತ್ತೆಯನ್ನ ನೋಡಿ ಫುಲ್ಲು ಆಶ್ಚರ್ಯ ಆಗುತ್ತೆ. ಏನ್ ಡಿಫ್ರೆಂಟ್ ಪರ್ಸನಾಲಿಟಿನಪ್ಪ ಒಂದು ಅಂತ ಅಂದ್ಕೊಳ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಕಾಲೇಜ್ ನ ಡೀನ್ ವೀರುನ ತೋರಿಸ್ತಾರೆ. ಎಲ್ರು ವೈರಸ್ ವೈರಸ್ ಅಂತ ಕರೀತಾರೆ ಈತನನ್ನ. ಈತ ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್, ಲೈಫ್ ನ ರೇಸ್ ಅನ್ಕೊಂಡ್ಬಿಟ್ಟಿದ್ದಾನೆ. ಸ್ಟೂಡೆಂಟ್ಸ್ ಗಳೆಲ್ಲ ನಾನು ಹೇಳ್ದಂಗೆ ಕೇಳ್ಬೇಕು. ಟೈಮ್ ಸೇವ್ ಮಾಡೋಕೆ ಈತ ಶರ್ಟ್ ಗೆ ಬಟನ್ ಹಾಕ್ಸಿಲ್ಲ, ವೆಲ್ಕ್ರೋ ಟೇಪ್ ಅನ್ನು ಹಾಕೋನೆ, ಟೈಯನ್ನ ಕಟ್ಕೊಳ್ಳೋದಿಲ್ಲ, ಹುಕ್ ಹಾಕಿ ತಗ್ಲಾಕೊಳ್ತಾನೆ. ಬಲ್ಗೈ ಎಡಗೈ ಎರಡೂ ಕೈಗಳಿಂದ ಬೋರ್ಡ್ನ ಮೇಲೆ ಬರೀತಾನೆ. ಜೊತೆಗೆ ಟೈಮ್ ಸೇವ್ ಮಾಡ್ಲಿಕ್ಕೆ ಊಟ ಮತ್ತೆ ಬಾತ್ರೂಮ್ ಎರಡನ್ನೂ ಒಂದೇ ಸಲ ಮಾಡ್ತಾನೆ. <clears throat> ಸುಮ್ಮನೆ ಹೇಳ್ದೆ ಕಣ್ರಪ್ಪ. ಎನಿವೆ ವೈರಸ್ ಈಗ ಜೂನಿಯರ್ಸ್ ನೆಲ್ಲ ಒಂದ್ ಕಡೆ ಸೇರಿಸಿ ಭಾಷಣ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ತನ್ನ ಜೇಬಿನಿಂದ ಒಂದು ಪೆನ್ ಅನ್ನ ತೆಗಿತಾನೆ. ಈ ಪೆನ್ನು ನನ್ನ ಮೊದಲ ಟೀಚರ್ ಕೊಟ್ಟ ಸ್ಪೆಷಲ್ ಪೆನ್ನು ಅಂತ ಕತೆ ಹೇಳಲಿಕ್ಕೆ ಶುರು ಮಾಡ್ತಾನೆ. ಈ ಪೆನ್ ಅನ್ನ ಗಗನಯಾತ್ರಿಗಳು ಯೂಸ್ ಮಾಡ್ತಾರೆ. ಎಷ್ಟೊಂದು ವರ್ಷಗಳ ರಿಸರ್ಚ್ ನ ನಂತರ ಸ್ಪೇಸ್ ನಲ್ಲಿ ಬರೆಯೋಕೆ ಈ ಪೆನ್ ಅನ್ನ ಕಂಡು ಹಿಡಿದಿದ್ದಾರೆ ಸೈಂಟಿಸ್ಟ್. ಅಂಡ್ ನಮ್ಮ ಟೀಚರ್ ಹೇಳಿದ್ರು ಈ ಪೆನ್ ಅನ್ನ ನಿನ್ನ ಬ್ರಿಲಿಯಂಟ್ ಸ್ಟೂಡೆಂಟ್ಗೆ, ಯಾರು ಸಿಕ್ಕಾಪಟ್ಟೆ ಚೆನ್ನಾಗಿ ಓದ್ತಾನೋ ಅವನಿಗೆ ಕೊಡು ಅಂತ. ಬಟ್ ಇಪ್ಪತ್ತು ವರ್ಷಗಳಿಂದ ಆ ತರಹದ ಬ್ರಿಲಿಯಂಟ್ ಸ್ಟೂಡೆಂಟ್ ಸಿಗೇ ಇಲ್ಲ ಇವರಿಗೆ. ಅದರ ಅರ್ಥ ಇಪ್ಪತ್ತು ವರ್ಷಗಳಿಂದ ನನ್ನಷ್ಟು ಬ್ರಿಲಿಯಂಟ್ ಯಾರು ಬಂದೇ ಇಲ್ಲ ಅಂತ ಸ್ಕೋಪ್ ತಗೊಳ್ತಿದ್ದಾನೆ. ಎನಿವೆ ಈತ ಪ್ರತಿ ವರ್ಷನೂ ಸೇಮ್ ಸ್ಪೀಚ್ ಅನ್ನ ಕೊಡ್ತಿರ್ತಾನೆ ಹೊಸ ಸ್ಟೂಡೆಂಟ್ಗಳಿಗೆ. ಬಟ್ ಇಷ್ಟು ದಿನಗಳವರೆಗೂ ಯಾರು ಈತನಿಗೆ ಒಂದು ಕ್ವಶನ್ ಅನ್ನು ಕೇಳಿರ್ಲಿಲ್ಲ. ಈಗ ರ್ಯಾಂಚೋ ಇದ್ದಕ್ಕಿದ್ದಂತೆ ಪ್ರಶ್ನೆ ಕೇಳಲಿಕ್ಕೆ ಶುರು ಮಾಡ್ತಾನೆ. ಆಕಾಶದಲ್ಲಿ ಬರೆಯೋಕೆ ಅಂದ್ರೆ ಸ್ಪೇಸ್ ನಲ್ಲಿ ಬರೆಯೋಕೆ ಪೆನ್ ಅನ್ನ ಕಂಡು ಹಿಡಿದ್ರು ಸೈಂಟಿಸ್ಟ್ಗಳು ಅಂತ ನೀವು ಹೇಳಿದ್ರಿ. ಈ ಪೆನ್ ಅನ್ನ ಕಂಡು ಹಿಡಿಯೋಕೆ ಎಷ್ಟೋ ವರ್ಷಗಳನ್ನು ತಗೊಂಡ್ರು ಅಂತಲೂ ಹೇಳಿದ್ರಿ. ಮಾಮೂಲಿ ಪೆನ್ ನಲ್ಲಿ ಬರೆಯೋಕೋದ್ರೆ ಆಕಾಶದಲ್ಲಿ ಗುರುತ್ವಾಕರ್ಷಣ ಶಕ್ತಿ ಇಲ್ದಲೇ ಇರೋದ್ರಿಂದ ರೀಫಿಲ್ ನಿಂದ ಇಂಕು ಕೆಳಗೆ ಇಳಿಯೋದಿಲ್ಲ. ಈ ಕಾರಣದಿಂದ ಸ್ಪೆಷಲ್ ಪೆನ್ ಅನ್ನ ಕಂಡು ಹಿಡಿಬೇಕಾಯ್ತು. ಬಟ್ ಇದಕ್ಕೆ ಸಿಂಪಲ್ ಸೊಲ್ಯೂಷನ್ ಅಂದ್ರೆ ಗಗನಯಾತ್ರಿಗಳು ಆರಾಮಾಗಿ ಪೆನ್ಸಿಲ್ ಅನ್ನ ತಗೊಂಡು ಹೋಗಿ ಬರಿಬೋದಿತ್ತಲ್ಲ, ಅಲ್ಲಿ ಯಾಕೆ ಬರೀಲಿಲ್ಲ ಅಂತ. ವೈರಸ್ಗೆ ಇದಕ್ಕೆ ಉತ್ತರ ಗೊತ್ತಿಲ್ಲ. ಸೊ ತಡವರಿಸ್ತಾ ಈ ಪ್ರಶ್ನೆಗೆ ನಾನು ಉತ್ತರವನ್ನ ನಂತರ ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಜಾಗ ಖಾಲಿ ಮಾಡ್ಬಿಡ್ತಾರೆ. ಈತನ ಪ್ರಶ್ನೆಯನ್ನ ಕೇಳಿಸ್ಕೊಂಡ ಸ್ಕೂಲ್ನ ಬಾಲಕಾರ್ಮಿಕ ಮಿಲಿಮೀಟರ್ ಅನ್ನುವ ವ್ಯಕ್ತಿ ಫುಲ್ ಇಂಪ್ರೆಸ್ ಆಗ್ಬಿಡ್ತಾನೆ. ರಾಂಚೋಗೆ ನಮಸ್ಕಾರ ಮಾಡ್ಲಿಕ್ಕೆ ಹೋಗ್ತಾನೆ. ರಾಂಚೋ ಆಗ ನೀನು ಚಿಕ್ಕ ಹುಡುಗ, ಒಂದು ಯೂನಿಫಾರ್ಮ್ ತಗೊಂಡು ಯಾವ್ದಾದ್ರು ಒಂದು ಸ್ಕೂಲ್ ನಲ್ಲಿ ನಾನು ಇದೇ ಸ್ಕೂಲಿನ ಸ್ಟೂಡೆಂಟ್ ಒಂದು ಸೈಲೆಂಟ್ ಆಗಿ ಹೋಗಿ ಕುತ್ಕೊಂಡ್ಬಿಡು, ಆರಾಮಾಗಿ ಪಾಠ ಕೇಳಿಸ್ಕೊ ಅಂತ ತರ್ಲೆ ಅಡ್ವೈಸ್ ಅನ್ನ ಕೊಟ್ಬಿಟ್ಟು ಅಲ್ಲಿಂದ ಕಳಿಸ್ತಾರೆ. ಇನ್ನು ಈ ರಾಂಚೋಗೆ ಇಂಜಿನಿಯರಿಂಗ್ ಅಂದ್ರೆ ತುಂಬಾ ಇಷ್ಟ, ಅತೀವ ಕುತೂಹಲ ಕೂಡ. ಲೆಕ್ಚರರ್ಸ್ ಗಳ ಪಾಠವನ್ನ ಕೇಳದೆ ಏನೇನೋ ತರ್ಲೆ ಕ್ವಶನ್ಸ್ ಗಳನ್ನ ಕೇಳೋದು, I mean engineering ಗೆ ಸಂಬಂಧಪಟ್ಟ ತರ್ಲೆ ಕ್ವಶನ್ ಗಳನ್ನ. ಬಟ್ ಲೆಕ್ಚರರ್ಗಳು ಈತನದು ಅತಿಶಯೋಕ್ತಿ ಅಂತ ಹೇಳಿ ಈತನನ್ನ ಕ್ಲಾಸ್ ನಿಂದ ಹೊರಗಟ್ಟೋದು, ಇದೇ ನಡೀತಿರತ್ತೆ. ಒಬ್ರು ಕಾಲೇಜ್ನಿಂದ ಹೊರಗಡೆ ಹಾಕಿದ್ರೆ ಈತ ಸಂಬಂಧವೇ ಇಲ್ಲದ ಇನ್ನೊಂದು ಕ್ಲಾಸ್ ನಲ್ಲಿ ಹೋಗಿ ಕುತ್ಕೊಂಡು ಪಾಠ ಕೇಳ್ತಿರ್ತಾನೆ. ಬೇಸಿಕಲಿ ಕಾಲೇಜ್ಗೆ ನಾನು ಬಂದಿರೋದು ಕಲಿಯೋಕೆ, ಡಿಗ್ರಿಗಲ್ಲ ಅನ್ನೋದು ಈತನ ಆಟಿಟ್ಯೂಡ್. ಈತಂತರನೇ ಕಾಲೇಜ್ನಲ್ಲಿ ಮತ್ತೊಬ್ಬ ವ್ಯಕ್ತಿ ಇರ್ತಾನೆ, ರಾಯ್ ಅಂತ. ಈತ ಫೋರ್ತ್ ಇಯರ್ ನಲ್ಲಿ ಓದ್ತಿರ್ತಾನೆ. ಸಿಕ್ಕಾಪಟ್ಟೆ ಬ್ರಿಲಿಯಂಟು, ಡ್ರೋನ್ ಗಳನ್ನೆಲ್ಲ ಕಂಡು ಹಿಡ್ತಿರ್ತಾನೆ. ಅದನ್ನ ಡೀನ್ ವೈರಸ್ಗೆ ತೋರ್ಸ್ಲಿಕ್ಕೆ ಹೋಗ್ತಾನೆ. ವೈರಸ್ ಅದ್ರ ಕಡೆ ನೋಡೋದು ಇಲ್ಲ, ಯಾಕಂದ್ರೆ ಈತ ಲಾಸ್ಟ್ ಡೇಟ್ ಆದ್ಮೇಲೆ ಪ್ರಾಜೆಕ್ಟ್ ಅನ್ನ ತೋರ್ಸ್ಲಿಕ್ಕೆ ಬಂದಿದ್ದಾನೆ ಅಂತ. ಜೊತೆಗೆ ಅವ್ರ ಅಪ್ಪನಿಗೆ ಕಾಲ್ ಮಾಡಿ, ನಿನ್ನ ಮಗ ಡೆಡ್ ಲೈನ್ ಆದ್ಮೇಲೆ ಪ್ರಾಜೆಕ್ಟ್ ಅನ್ನ ಸಬ್ಮಿಟ್ ಮಾಡಿದಾನೆ, ಈ ಕಾರಣದಿಂದ ಆತನಿಗೆ ಡಿಗ್ರಿಯನ್ನ ಕೊಡೋದಿಲ್ಲ, ಆತನನ್ನ ಫೇಲ್ ಮಾಡ್ತೀನಿ ಅಂತ ಹೇಳ್ಬಿಡ್ತಾನೆ. ರಾಯ್ನ ಅಪ್ಪ ಇದನ್ನ ಕೇಳಿ ಡೆವಸ್ಟೇಟ್ ಆಗ್ಬಿಡ್ತಾರೆ. ರಾಯ್ ಮಲ್ಟಿಪಲ್ ಟೈಮ್ಸ್ ಬೆಗ್ ಮಾಡ್ಕೊಳ್ತಾರೆ, ಬೇಡ್ತಾರೆ, ಪ್ಲೀಸ್ ನನಗೆ ಸೆಕೆಂಡ್ ಚಾನ್ಸ್ ಕೊಡಿ ಅಂತ. ಈ ವೈರಸ್ ಕೇಳೋದೇ ಇಲ್ಲ. ಅವ್ನು ಯಾವನೋ ಮಾಮೂಲಿ ವೈರಸ್ ಅಲ್ಲ ಗುರು, ಕರೀನಾ ವೈರಸ್ ಗಿಂತ ಕಿತ್ತೋದ್ ವೈರಸ್. ರಾಯ್ ತನ್ನ ಪ್ರಾಜೆಕ್ಟ್ ಅನ್ನ ಡಸ್ಟ್ ಬಿನ್ಗೆ ಹಾಕ್ಬಿಟ್ಟು ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ. ಅದನ್ನ ರಾಂಚೋ ಎತ್ಕೊಂಡು ಬರ್ತಾನೆ. ಅದನ್ನೆಲ್ಲ ಸ್ಟಡಿ ಮಾಡಿದ್ಮೇಲೆ ಗೊತ್ತಾಗುತ್ತೆ ಈ ಪ್ರಾಜೆಕ್ಟ್ ಸಕ್ಕತ್ತಾಗಿದೆ, ಇದನ್ನ ಫ್ಲೈ ಮಾಡೋಕೆ ಸ್ವಲ್ಪ ಅಷ್ಟೇ ಟ್ವೀಕ್ಸ್ ಮಾಡ್ಬೇಕು ಅಂತ ಹೇಳಿ ಮುಂದಿನ ಹಲವಾರು ದಿನಗಳವರೆಗೆ ಆ ಪ್ರಾಜೆಕ್ಟ್ ನ ಜೊತೆ ವರ್ಕ್ ಮಾಡ್ತಾ ಅದನ್ನ ಹಾರುವಂತೆ, ಡ್ರೋನ್ ನ ಹಾರುವಂತೆ ಮಾಡ್ಬಿಡ್ತಾನೆ. ರಾಯ್ಗೆ ನಿನ್ನ ಡ್ರೋನ್ ಹಾರ್ತಿದೆ ನೋಡಪ್ಪ ಅಂತ ಸರ್ಪ್ರೈಸ್ ತೋರ್ಸೋಣ ಅಂತ ಹೇಳಿ ಈ ಡ್ರೋನ್ ಅನ್ನ ಹಾರಿಸ್ತಾ ಹಾರಿಸ್ತಾ ರಾಯ್ನ ರೂಮ್ ನ ಕಿಟಕಿ ಹತ್ರ ತಗೊಂಡೋಗ್ತಾನೆ ಡ್ರೋನ್ ನ. ಆಗ ಡ್ರೋನ್ ನ ಕ್ಯಾಮ್ರಾ ಮುಖಾಂತರ ಕಾಣುತ್ತೆ, ರಾಯ್ ನನ್ನ ಪ್ರಾಜೆಕ್ಟ್ ನಲ್ಲಿ ಫೇಲ್ ಮಾಡ್ಬಿಟ್ರು, ಎಕ್ಸಾಮ್ ನಲ್ಲಿ ಪಾಸ್ ಮಾಡ್ಲಿಲ್ಲ ಅಂತ ಹೇಳಿ ತಮ್ಮನ್ನ ತಾವು ಸಾಯಿಸ್ಕೊಂಡ್ಬಿಟ್ಟಿದ್ದಾರೆ. ಆತನ ಫ್ಯೂನರಲ್ ದಿನ ರಾಂಚೋ ವೈರಸ್ಗೆ ಹೇಳ್ತಾರೆ, ಈ ಕಾಲೇಜ್ ಸಿಸ್ಟಮ್ ಇದೆಯಲ್ಲ ಸ್ಟೂಡೆಂಟ್ಸ್ ಗಳನ್ನ ಪ್ರೆಷರ್ ಮಾಡುವ ಸಿಸ್ಟಮ್, ಅದರಿಂದಲೇ ಅವ್ನು ಸತ್ತಿದ್ದು, ಆತ ಸಾಯ್ಲಿಕ್ಕೆ ಕಾಲೇಜೇ ಕಾರಣ ಅಂತ, ಇದಕ್ಕೆಲ್ಲ ನಿಮ್ಮ ಪಾಲಿಸಿಗಳೇ ಕಾರಣ ಅಂತ. ವೈರಸ್ ಇದನ್ನ ಪರ್ಸನಲ್ ಆಗಿ ತಗೊಂಡ್ಬಿಡ್ತಾರೆ. ಹೇಗಾದ್ರೂ ಮಾಡಿ ಈ ರಾಂಚೋದು ಕೆರಿಯರ್ ಹಾಳ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಬಿಡ್ತಾರೆ. ಜೊತೆಗೆ ಫರ್ಹಾನ್ ಮತ್ತೆ ರಾಜು ಅವರ ಪೇರೆಂಟ್ಸ್ಗೆ ಪತ್ರ ಬರೀತಾರೆ, ನಿಮ್ಮ ಮಕ್ಕಳು ರಾಂಚೋ ಜೊತೆ ಫ್ರೆಂಡ್ಶಿಪ್ ಮಾಡ್ಸಿದ್ದಾರೆ, ಅದು ಸರಿ ಇಲ್ಲ, ಅವನ್ ಜೊತೆ ಬಿದ್ರೆ ಇವರೆಲ್ಲ ಹಾಳಾಗೋಗ್ತಾರೆ, ಎಕ್ಸಾಮ್ ನಲ್ಲಿ ಪಾಸ್ ಆಗೋದಿಲ್ಲ ಅಂತ ಪಿನ್ ಇಟ್ಬಿಡ್ತಾರೆ. ಸೊ ನೆಕ್ಸ್ಟ್ ಡೇ ಫರ್ಹಾನ್ ಅವರಪ್ಪ ರಾಂಚೋನ ಮನೆ ಕರೆಸ್ತಾರೆ. ನನ್ನ ಮಗನಿಂದ ದೂರ ಇರು ಅಂತ ಹೇಳ್ತಾರೆ. ಬಟ್ ರಾಂಚೋ ಇದು ಯಾವ್ದನ್ನು ಕೇಳಿಸ್ಕೊಳ್ತಿಲ್ಲ. ಯಾಕಂದ್ರೆ ಫರ್ಹಾನ್ ಮನೆಯ ಗೋಡೆ ಮೇಲೆ ಅದ್ಭುತವಾದ ಕಾಡು ಪ್ರಾಣಿಗಳ ಚಿತ್ರಗಳಿರ್ತವೆ. ಇದನ್ನ ಫರ್ಹಾನ್ ತೆಗ್ದಿರ್ತಾನೆ. ಬೇಸಿಕಲಿ ಫರ್ಹಾನ್ಗೆ ಫೋಟೋಗ್ರಫಿ ಅಂದ್ರೆ ತುಂಬಾ ಇಷ್ಟ. ಆದ್ರೆ ಅವರಪ್ಪ ಇಂಜಿನಿಯರ್ ಮಾಡ್ಲಿ ನನ್ನ ಮಗ ಅಂತ. ಸೊ ಈ ಕಾರಣದಿಂದ ಅಪ್ಪನ ಬಲವಂತಕ್ಕೆ ಇಂಜಿನಿಯರಿಂಗ್ ಮಾಡ್ಸಿದಾನೆ ಫರ್ಹಾನ್. ರಾಂಚೋ ಈಗ ಫರ್ಹಾನ್ ಅವ್ರ ಅಪ್ಪನಿಗೆ ಕನ್ವಿನ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾನೆ, ನೋಡಿ ನಿಮ್ಮ ಮಗನ್ಗೆ ಎಷ್ಟೊಂದು ಟ್ಯಾಲೆಂಟ್ ಇದೆ ಅಂತ. ಬಟ್ ಅವ್ರ ಅಪ್ಪ ಇದನ್ನೆಲ್ಲ ಕೇಳಿಸ್ಕೊಳ್ಳೋದಿಲ್ಲ. ನನ್ನ ಮಗ ಇಂಜಿನಿಯರ್ ಆಗಬೇಕು, ದುಡ್ಡು ಮಾಡಬೇಕು. ಬೇಸಿಕಲಿ ಓಬಿ ರಾಯನ್ ಕಾಲದ ಥಿಯರಿಯಿಂದ ಆತ ಹೊರಗಡೆ ಬರ್ತಿಲ್ಲ. ನೆಕ್ಸ್ಟ್ ಇವರಿಬ್ರು ರಾಜು ಮನೆಗೆ ಹೋಗ್ತಾರೆ. ರಾಜು ತುಂಬಾ ಬಹಳ ಬಡತನದಲ್ಲಿ ಬೆಳೆದಿದೆ. ಅವರಪ್ಪ ಬೆಡ್ ರಿಡನ್ ಆಗಿದ್ದಾರೆ. ರಾಜುಗೆ ಒಬ್ರು ಸಿಸ್ಟರ್ ಇದ್ದಾರೆ. ಸಿಸ್ಟರ್ಗೆ ಇನ್ನೂ ಮದ್ವೆ ಆಗಿಲ್ಲ. ಎಲ್ಲಾ ಜವಾಬ್ದಾರಿ ರಾಜು ಮೇಲೆ ಬರ್ತದೆ. ಈ ಕಾರಣದಿಂದ ರಾಜುಗೆ ಫ್ಯೂಚರ್ ಮೇಲೆ ಥಿಂಕ್ ಮಾಡೋಕಾಗ್ತಿಲ್ಲ. I mean future ನೆನೆಸ್ಕೊಂಡು ಪ್ರೆಸೆಂಟ್ ಮೇಲೆ ಥಿಂಕ್ ಮಾಡೋಕಾಗ್ತಿಲ್ಲ. ಸೊ ರಾಜು ಕೂಡ ಸ್ಟ್ರೆಸ್ ನಲ್ಲಿದ್ದಾನೆ. ನೆಕ್ಸ್ಟ್ ಸೀನ್ ನಲ್ಲಿ ಇವರು ಮೂರ್ ಜನಕ್ಕೂ ಹೊಟ್ಟೆ ಹಸ್ದು ಬಿಟ್ಟಿರುತ್ತೆ. ಸೊ ಯಾವ್ದೋ ಒಂದು ಮದ್ವೆನಲ್ಲಿ ನಾವು ಗಂಡಿನ ಕಡೆಯವರು ಅಂತ ಹೇಳ್ಕೊಂಡು ಊಟ ಮಾಡ್ಲಿಕ್ಕೆ ಹೋಗ್ಬಿಡ್ತಾರೆ. ಅಲ್ಲಿ ರಾಂಚೋಗೆ ಪಿಯಾ ಅನ್ನುವ ಹುಡುಗಿ ಕಾಣಿಸ್ತಾರೆ. ಪಿಯಾ ಶ್ರೀಮಂತ ಮನೆಯ ಹುಡುಗಿ, ಸಕ್ಕತ್ತಾಗಿರೋ ವಾಚ್ ಎಲ್ಲ ಹಾಕೊಂಡಿದ್ದಾಳೆ. ಈ ಪಿಯಾಗೆ ಸುಹಾಸ್ ಅಂತ ಒಬ್ಬ ಫಿಯಾನ್ಸ್ ಇದ್ದಾನೆ. I mean ಎಲ್ರಿಗೂ ಒಬ್ರೇ ಅಲ್ವಾ ಫಿಯಾನ್ಸ್ ಇರೋದು. ಎನಿವೇ ಈ ಸುಹಾಸ ಸಿಕ್ಕಾಪಟ್ಟೆ ಮೆಟೀರಿಯಲಿಸ್ಟಿಕ್, ಎಷ್ಟು ಒಳ್ಳೆ ವಾಚ್ ಹಾಕೊಂಡಿದ್ಯಾ, ಬಟ್ಟೆ ಹಾಕೊಂಡಿದ್ಯಾ ಇಂಥದನ್ನೇ ಗಮನಿಸ್ತಿರ್ತಾನೆ. ರಾಂಚೋಗೆ ಇದನ್ನ ಕಂಡ್ರೆ ಆಗೋದಿಲ್ಲ. ಸೊ ಪಿಯಾಗೆ ಡೈರೆಕ್ಟ್ ಆಗಿ ಹೋಗಿ ಹೇಳ್ಬಿಡ್ತಾನೆ, ಈ ಸುಹಾಸ್ ಸಿಕ್ಕಾಪಟ್ಟೆ ಮೆಟೀರಿಯಲಿಸ್ಟಿಕ್ ಪರ್ಸನ್, ಅವನ ಜೊತೆ ಯಾಕಮ್ಮಿ ನೀನ್ ಮದ್ವೆ ಆಗ್ತಿದ್ಯಾ ಅಂತ. ಇದನ್ನ ಪ್ರೂವ್ ಮಾಡ್ಲಿಕ್ಕೆ ಸುಹಾಸ್ದು ಶೂ ಮೇಲೆ ಚಟ್ನಿ ಚೆಲ್ಬಿಡ್ತಾರೆ ರಾಂಚೋ. ಅಂದ್ಕೊಂಡಂತೆ ಸುಹಾಸ್ ರೋಚಿಗೆ ಎದ್ಬಿಡ್ತಾನೆ. ವೆಯ್ಟರ್ ನನ್ ಶೂ ಮೇಲೆ ಚಟ್ನಿ ಚೆಲ್ಬಿಟ್ರು ಅಂತ ಹೇಳಿ ವೆಯ್ಟರ್ ಮೇಲೆ ಕೂಗಾಡ್ತಾನೆ. ನನ್ ಶೂನ ಬೆಲೆ ಎಷ್ಟು ಸಾವಿರ ಗೊತ್ತಾ, ಅದನ್ನ ನೀನ್ ಹಾಳು ಮಾಡ್ಬಿಟ್ಟಲ್ಲ ಅಂತ ಬೈಕೊಂತಿದ್ದಾನೆ. ಇದನ್ನ ಕೇಳಿ ಪಿಯಾ ಇಂಪ್ರೆಸ್ ಆಗ್ಬಿಡ್ತಾರೆ, ರಾಂಚೋಗೆ ಎಷ್ಟೊಂದು ಬುದ್ಧಿ ಇದೆ, ನನ್ ಫಿಯಾನ್ಸೆ ಬುದ್ಧಿಯನ್ನು ಎಷ್ಟು ಬೇಗ ಕಂಡು ಹಿಡಿದ್ಬಿಟ್ಟ ಈತ ಅಂತ. ಸೊ ಪಿಯಾ ಈಗ ಯಾರು ಈ ಹುಡುಗರು ಅಂತ ರಿಸರ್ಚ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಅವ್ರಿಗೆ ಗೊತ್ತಾಗತ್ತೆ ಇವ್ರು ಮೂರ್ ಜನನು ವೈರಸ್ ನ ಸ್ಟೂಡೆಂಟ್ಗಳು ಅಂತ. ಈ ವೈರಸ್ ಯಾರು? ಪಿಯಾ ಅವರ ಅಪ್ಪ. ಈ ಮದುವೆ ಯಾರ್ದು? ಪಿಯಾ ಅವರ ಅಕ್ಕಂದು, ಅಂದ್ರೆ ವೈರಸ್ ನ ದೊಡ್ಡ ಮಗಳದು. ಸೊ ಈಗ ಇವ್ರು ಮೂರ್ ಜನನು ಬಫೆಗೆ ಹೋಗಿ ಚೆನ್ನಾಗಿ ಊಟ ಮಾಡ್ಲಿಕ್ಕೆ ರೆಡಿ ಆಗ್ತಾರೆ. ಅಷ್ಟರಲ್ಲಿ ಪಿಯಾ ಅವರ ಅಪ್ಪನಿಗೆ ಈ ಮೂರ್ ಜನ ಸ್ಟೂಡೆಂಟ್ ಗಳ ಬಗ್ಗೆ ಹೇಳ್ತಾರೆ. ವೈರಸ್ ನ ಕೈಲಿ ಮೂರ್ ಜನನು ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂತಾರೆ ಬಿಟ್ಟಿ ಊಟ ತಿಂತಿರ್ಬೇಕಾದ್ರೆ. ಈ ನಡುವೆ ಇವರ ಹಾಸ್ಟೆಲ್ ನಲ್ಲಿ ಎಕ್ಸಾಮ್ ನ ಹಿಂದ್ಲ ದಿನ ಈ ತರ್ಲೆ ಸ್ಟೂಡೆಂಟ್ ಚತುರ್ ಏನ್ ಮಾಡ್ತಾನೆ, ಎಲ್ಲಾ ಸ್ಟೂಡೆಂಟ್ ಗಳ ರೂಮ್ ಗಳಿಗೆ ಒಂದು ಅಡಲ್ಟ್ ಮ್ಯಾಗಝಿನ್ ಅನ್ನ ಹಾಕ್ತಿದ್ದಾನೆ. ಯಾಕಂದ್ರೆ ಅವರೆಲ್ಲ ಡಿಸ್ಟ್ರಾಕ್ಟ್ ಆಗ್ಲಿ, ನಾನ್ ಟಾಪ್ ರ್ಯಾಂಕ್ ಬರ್ಲಿ ಅಂತ. ಇದು ರಾಂಚೋಗೆ ಗೊತ್ತಾಗತ್ತೆ. ಈ ನನ್ನ ಮಗಂಗ್ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಈ ಚತುರ್ ಕಾಲೇಜ್ ನ ಆನ್ಯುವಲ್ ಡೇ ನಲ್ಲಿ ಒಂದು ಭಾಷಣ ಕೊಡ್ಬೇಕಾಗಿರುತ್ತೆ. ಈ ಭಾಷಣನ ಹಿಂದಿನಲ್ಲಿ ಮಾಡ್ಬೇಕಾಗಿದೆ. ಚತುರ್ಗೆ ಹಿಂದಿ ಬರೋದಿಲ್ಲ. ಸೊ ಈತ ಗಟ್ಟು ಮಾಡ್ತಿದ್ದಾನೆ ಹಿಂದಿ ಸ್ಪೀಚ್ ಅನ್ನ. ಸೊ ರಾಂಚೋ ಈಗ ಸ್ಪೀಚ್ ನಲ್ಲಿ ಚಮತ್ಕಾರನ ಬಲಾತ್ಕಾರ ಮಾಡ್ಬಿಟ್ಟು ಬಲಾತ್ಕಾರನ ಚಮತ್ಕಾರ ಮಾಡ್ಬಿಟ್ಟು ಚತುರನಿಗೆ ಎಲ್ಲರ ಮುಂದೆ ಅವಮಾನ ಆಗುವಂತೆ ಮಾಡ್ಬಿಡ್ತಾರೆ. ಚತುರ ರೋಚ್ಗೆದ್ದು ಬಿಡ್ತಾರೆ. ಅವತ್ ರಾತ್ರಿ ಬಂದು ನೀವು ಮೂರ್ ಜನ ನನ್ನ ರೆಪ್ಯುಟೇಷನ್ ಹಾಳು ಮಾಡಿದ್ರಿ, ಇನ್ನ ಹತ್ತು ದಿನಗಳಲ್ಲಿ I mean ಹತ್ತು ವರ್ಷಗಳಲ್ಲಿ ನಮ್ಮ ನಾಲ್ಕು ಜನದಲ್ಲಿ ಯಾರು ಸಕ್ಸಸ್ಫುಲ್ ಆಗಿರ್ತಾರೆ ನೋಡೋಣ ಅಂತ ಹೇಳಿ ಕಾಲೇಜ್ನ ಮೇಲೆ ಡೇಟ್ ಅನ್ನ ಬರೀತಾರೆ. ಇದೇ ಡೇಟ್ ಅನ್ನ ಈತ ತೋರಿಸ್ತಾ ಹತ್ತು ವರ್ಷಗಳ ಆದ್ಮೇಲೆ ನಾನು ಎಷ್ಟೊಂದು ಸಕ್ಸಸ್ಫುಲ್ ಆಗಿದ್ದೀನಿ ಅಂತ ಮೂವಿ ಸ್ಟಾರ್ಟಿಂಗ್ ನಲ್ಲಿ ಹೇಳ್ತಿದ್ದ. ಹೀಗೆ ಒಂದಿನ ರಾಂಚೋ ಪಿಯಾ ಮತ್ತೆ ಸುಹಾಸ್ನ ಹೊರಗಡೆ ಭೇಟಿ ಮಾಡ್ತಾರೆ. ಸುಹಾಸ್ ಪಿಯಾಗೆ ಒಂದು ಎಕ್ಸ್ಪೆನ್ಸಿವ್ ವಾಚ್ ಅನ್ನ ಗಿಫ್ಟ್ ಮಾಡಿರ್ತಾನೆ. ಈಗ ರಾಂಚೋ ಅಲ್ಲೂ ಒಂದ್ ಸ್ಟಂಟ್ ಮಾಡ್ತಾರೆ. ಪಿಯಾದು ವಾಚ್ ಅನ್ನ ತಗೊಂಡ್ಬಿಟ್ಟು ಪಿಯಾದು ವಾಚ್ ಕಳ್ದೋಯ್ತು ಅಂತ ಸುಹಾಸ್ಗೆ ಹೇಳ್ತಾರೆ. ಸುಹಾಸ್ ಫುಲ್ ಊರ್ಕೊಂಡ್ಬಿಡ್ತಾನೆ. ಬೇಜವಾಬ್ದಾರಿ ಇಡಿಯಟ್ ನೀನು, ಅಷ್ಟೊಂದು ಎಕ್ಸ್ಪೆನ್ಸಿವ್ ವಾಚ್ ಅನ್ನ ಕಳ್ದಾಕಿದ್ಯಾ ಅಂತ ಬೈತಿದ್ದಾನೆ. ಸೊ ಮತ್ತೆ ಆತ ಮೆಟೀರಿಯಲಿಸ್ಟಿಕ್ ಅಂತ ಎಲ್ಲರಿಗೂ ಗೊತ್ತಾಗೋಯ್ತು. ಅಂಡ್ ಪಿಯಾ ಈಗ ಸುಹಾಸನ ಜೊತೆ ಬ್ರೇಕಪ್ ಮಾಡ್ಕೊಂಡ್ಬಿಟ್ಲು. ಅಷ್ಟರಲ್ಲಿ ರಾಜು ಅವರ ತಂದೆಗೆ ಫಿಟ್ಸ್ ಬರ್ತಿದೆ ಅಂತ ಗೊತ್ತಾಯ್ತು. ಸೊ ರಾಜು ಪಿಯಾನ ಕರ್ಕೊಂಡು I mean ಯಾರಿದು ರಾಂಚೋ ಪಿಯಾನ ಕರ್ಕೊಂಡು ರಾಜು ಮನೆಗೆ ಹೊರಟರು. Piya medical student. So Raju ಅಪ್ಪನ್ನ ಸ್ಕೂಟರ್ ನಲ್ಲೇ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದು ಅವ್ರ ಪ್ರಾಣಕ್ಕೆ ಅಪಾಯ ಆಗೋಕೆ ಮುಂಚೆನೆ ಅಡ್ಮಿಟ್ ಮಾಡ್ತಾರೆ. Raju thank you so much ಅಂತ ರಾಂಚೋಗೆ ಗ್ರಾಟಿಟ್ಯೂಡ್ ಅನ್ನ ವ್ಯಕ್ತಪಡಿಸ್ತಾರೆ. ರಾಂಚೋಗೆ ಎಷ್ಟು ಒಳ್ಳೆ ಮನ್ಸಿದೆ ಅಂತ ಹೇಳಿ ಪಿಯಾ ಕರ್ಗೋಗ್ಬಿಟ್ಟು ರಾಂಚೋನ ಲವ್ ಮಾಡೋಕ್ ಶುರು ಹಚ್ಕೊಂತಾರೆ. ಸರಿ, ಈ ಕಡೆ ಕಾಲೇಜ್ ನಲ್ಲಿ ಫಸ್ಟ್ ಸೆಮಿಸ್ಟರ್ ರಿಸಲ್ಟ್ ಅನೌನ್ಸ್ ಆಗಿದೆ. ಫರ್ಹಾನ್ ಲಾಸ್ಟ್ ಪೊಸಿಷನ್ ಅಲ್ಲಿ ಇದ್ದಾರೆ, ರಾಜು ಲಾಸ್ಟ್ ಗಿಂತ ಒಂದ್ ಪೊಸಿಷನ್ ಮೇಲಿದ್ದಾರೆ. ಬಟ್ ಫೇಲ್ ಆಗ್ಲಿಲ್ವಲ್ಲ ಅಂತ ಖುಷಿ ಇದೆ. ಬಟ್ ಲಿಸ್ಟ್ ನಲ್ಲಿ ರಾಂಚೋ ಹೆಸರಿಲ್ವಲ್ಲ ಅಂತ ಇವರಿಗೆ ಬೇಜಾರು, ರಾಂಚೋ ಫೇಲ್ ಆಗ್ಬಿಟ್ನಾ ಅಂತ. ಆಮೇಲೆ ಇವ್ರಿಗೆ ಅರ್ಥ ಆಗತ್ತೆ ಇವರ ಜೊತೆ ರಾಂಚೋ ಹೆಸರಿಲ್ಲ, ಯಾಕಂದ್ರೆ ರಾಂಚೋ ಹೆಸರು ಟಾಪ್ ನಲ್ಲಿದೆ. ಬೇಸಿಕಲಿ ರಾಂಚೋ ಫಸ್ಟ್ ರ್ಯಾಂಕ್ ಬಂದ್ಬಿಟ್ಟಿದ್ದಾನೆ. ಯಾರಿಗೂ ನಂಬೋಕೆ ಆಗ್ತಿಲ್ಲ.
ಫ್ರೆಂಡ್ಸ್ ಗಳಿಗೂ ಊರಿ ನನ್ನ ಫ್ರೆಂಡ್ ಟಾಪ್ ಅಲ್ಲಿ ಬಂದ್ಬಿಟ್ಟ ಅಂತ. ಚತುರ್ಗಂತೂ ಫುಲ್ಲು ಡಿಪ್ರೆಸಿವ್ ಮೂಡು, ವೈರಸ್ಗೆ ಕೂಡ ರ್ಯಾಂಚೋ ಕಂಡ್ರಾಗೋದಿಲ್ಲ, ಅದಕ್ಕೋಸ್ಕರ ಆತ ಕೂಡ ಸಪ್ ಮೋರೆ ಹಾಕೊಂಡ್ ಕೂತವನೆ. ಈಗ ವೈರಸ್ ಎಲ್ಲ ಪಾಸ್ ಆಗಿರುವ ಸ್ಟೂಡೆಂಟ್ ಗಳ ಜೊತೆ ಪಿಕ್ಚರ್ ತಗೊಳ್ತಾರೆ. ಇದನ್ನೆಲ್ಲ ಇವರು ಕಾರ್ ನಲ್ಲಿ ಕೂತ್ಕೊಂಡು ನೆನೆಸ್ಕೊಳ್ತಿದ್ದಾರೆ. ಈಗ ಕಾರು ಶಿಮ್ಲಾನ ತಲುಪಿದೆ. ನಾಲ್ಕು ಜನನು ಇಳಿದು ರ್ಯಾಂಚು ಮನೆಗೆ ಹೋಗ್ತಾರೆ. ಅಲ್ಲಿ ರ್ಯಾಂಚು ಅವರ ತಂದೆ ತೀರೋಗಿದ್ದಾರೆ ಇವತ್ತು ಬೆಳಗಿನ ಜಾವ ಅಂತ ಇವ್ರಿಗೆ ಗೊತ್ತಾಗುತ್ತೆ. ಬಟ್ ಇಲ್ಲಿ ಇವ್ರ ಜೊತೆ ಒಂದು ಸ್ಕ್ಯಾಮ್ ಆಗ್ಬಿಟ್ಟಿದೆ. ಇವರ ಮನೆಯಲ್ಲಿರುವ ರ್ಯಾಂಚೋನೇ ಬೇರೆ, ಇವ್ರು ಹುಡುಕ್ತಿರುವ ರ್ಯಾಂಚೋನೇ ಬೇರೆ. ಕಾಲೇಜ್ ನಲ್ಲಿ ಫಸ್ಟ್ ಇಯರ್ ಫೋಟೋ ತಗೊಂಡಿರ್ತಾರಲ್ಲ, ಆ ಫೋಟೋದಲ್ಲಿ ಇವರ ಫ್ರೆಂಡ್ ರ್ಯಾಂಚೋನ ಬಿಟ್ಬಿಟ್ಟು ಈ ಶ್ರೀಮಂತರ ಮಗ ರ್ಯಾಂಚೋನ ಫೋಟೋನ ಫೋಟೋಶಾಪ್ ಮಾಡ್ಲಾಗಿರುತ್ತೆ. ಇಲ್ಲಿ ಏನಾಗ್ತಿದೆ ಅಂತ ಫ್ರೆಂಡ್ಸ್ ಗಳಿಗೆ ಅರ್ಥನೇ ಆಗೋದಿಲ್ಲ. ಸರಿ, ಈಗ ನೆಕ್ಸ್ಟ್ ಏನ್ ಮಾಡೋದು ಅಂತ ಹೇಳಿ ಎಲ್ಲರೂ ಡಿಸ್ಕಸ್ ಮಾಡ್ಲಿಕ್ಕೆ ಅಂತ ಹತ್ರದಲ್ಲಿರುವ ಒಂದು ಹೋಟೆಲ್ಗೆ ಊಟ ಮಾಡ್ಲಿಕ್ಕೆ ಹೋಗ್ತಾರೆ. ಅಲ್ಲಿ ಚತುರ್ ಫ್ರೆಂಡ್ಸ್ಗೆಲ್ಲ ಮತ್ತೆ ಸ್ಕೋಪ್ ತಗೊಂಡು ಎಕ್ಸ್ಪ್ಲೈನ್ ಮಾಡೋಕ್ ಶುರು ಮಾಡ್ತಾನೆ. ಫುನ್ಸುಕ್ ವಾಂಗ್ಡು ಅಂತ ಒಬ್ಬ ಗ್ರೇಟ್ ಇನ್ವೆಂಟರು ಸೈಂಟಿಸ್ಟು ನನ್ನ ಕಂಪನಿ ಜೊತೆ ಒಂದು ಡೀಲ್ ಅನ್ನ ಸೈನ್ ಮಾಡ್ತಾರೆ. ಇದಕ್ಕೆ ಕೋಟ್ಯಾಂತರ ರೂಪಾಯಿ ಪ್ರಾಫಿಟ್ ಬರಲಿದೆ ನನ್ನ ಕಂಪನಿಗೆ, ನಾನ್ ಕೂಡ ಒಳ್ಳೆ ದುಡ್ಡು ಮಾಡೋನಿದ್ದೀನಿ ಅಂತ. ಈ ಪುನ್ಸುಕ್ ವಾಂಗ್ಡುದು ಫೋಟೋ ಕೂಡ ತೋರಿಸ್ತಾನೆ ಚತುರು. ಆ ಫೋಟೋದಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ರ್ಯಾಂಚೋ ಕೂಡ ಇರ್ತಾರೆ. ಎನಿವೇ, ಈ ಸೈಂಟಿಸ್ಟ್ ಮನೆ ಹಾಳಾಗೋಗ್ಲಿ, ನಮ್ಗೆ ರ್ಯಾಂಚು ಬಗ್ಗೆ ವಿಚಾರ ಗೊತ್ತಾಗಬೇಕು ಅಂತ ಹೇಳಿ ಈ ಫ್ರೆಂಡ್ಗಳೆಲ್ಲ ಏನ್ ಮಾಡ್ತಾರೆ, ಮತ್ತೆ ಆ ಫೇಕ್ ರ್ಯಾಂಚೋ ಇದ್ದಾನಲ್ಲ ಅವನ ಮನೆಗೆ ಹೋಗ್ತಾರೆ. ನೀನ್ ಯಾಕೆ ನಮ್ಮ ರ್ಯಾಂಚೋನ ಐಡೆಂಟಿಟಿಯನ್ನ ಕದ್ದಿದ್ಯಾ ಅಂತ ಕೇಳಲಿಕ್ಕೆ ಶುರು ಮಾಡ್ತಾರೆ. ಆ ಫೇಕ್ ರ್ಯಾಂಚೋ ಗನ್ ತಗೊಂಡು ಹೆದರ್ಸೋಕೆ ಬರ್ತಾನೆ. ಚತುರ್ ಹೆದರ್ಕೊಂಡು ಓಡೋಗ್ತಾನೆ. ಬಟ್ ಇವರಿಬ್ರು ಬಿಡೋದಿಲ್ಲ, ನಮ್ನೆ ಶೂಟ್ ಮಾಡ್ತೀಯ ಇರು ನಿನಗ್ ಮಾಡ್ತೀವಿ ಅಂತ ಹೇಳಿ ಅವ್ರ ಅಪ್ಪನ ಅಸ್ಥಿಯನ್ನ ತಗೊಂಡು ಬಾತ್ರೂಮ್ ಒಳಗಡೆಗೆ ಹಾಕ್ಬಿಡ್ತೀನಿ ಅಂತ ಹೆದರ್ಸ್ತಾರೆ. ಆಗ ಫೇಕ್ ರ್ಯಾಂಚೋ ಸ್ಟೋರಿಯನ್ನ ಹೇಳಲಿಕ್ಕೆ ಶುರು ಮಾಡ್ತಾನೆ. ಇನ್ಫ್ಯಾಕ್ಟ್ ನಾನು ಫೇಕ್ ರ್ಯಾಂಚೋ ಅಲ್ಲ, ನನ್ನ ಹೆಸರು ರಿಯಲ್ ರ್ಯಾಂಚೋನೇ, I mean ನಾನೇ ರಿಯಲ್ ರ್ಯಾಂಚೋ. ಆದ್ರೆ ನನ್ನ ಹೆಸರಿನಲ್ಲಿ ಕಾಲೇಜ್ ನಲ್ಲಿ ಓದೋಕ್ ಬಂದವನು ನಮ್ಮ ಗಾರ್ಡನರ್ ಮಗ. ಆತ ಸಿಕ್ಕಾಪಟ್ಟೆ ಬ್ರಿಲಿಯಂಟು, ನಾವೆಲ್ಲ ಆತನನ್ನ ಚೋಟೆ ಅಂತ ಕರಿತಿದ್ವಿ. ಅವ ಸ್ಕೂಲ್ ನಲ್ಲಿ ನನ್ ಜೊತೆನೆ ಓದ್ತಿದ್ದ, ಹೋಮ್ ವರ್ಕ್ ನೆಲ್ಲ ಮಾಡ್ಕೊಡ್ತಿದ್ದ. ಸೊ ಅವ್ರ ಅಪ್ಪನಿಗೆ ಗೊತ್ತಿತ್ತು ನನ್ನ ಮಗನ್ ಹಿಂಗೆ ಬಿಟ್ರೆ ಅವ ಓದಲ್ಲ, ಸೊ ಚೋಟೆ ಹೆಲ್ಪ್ ತಗೊಂಡು ಆರಾಮಾಗಿ ಒಂದು ಡಿಗ್ರಿನ ಮುಗಿಸ್ಬಿಡೋಣ ಅಂತ. ಸೊ ರ್ಯಾಂಚೋ ಹೆಸರಿನಲ್ಲಿ ಡಿಗ್ರಿ ಮಾಡಿದ್ಯಾರು ಚೋಟೆ. ಬಟ್ ಈಗ ಚೋಟೆ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ, ಯಾಕಂದ್ರೆ ಡಿಗ್ರಿ ಆದ್ಮೇಲೆ ನಿನ್ ಸವಾಸಕ್ಕೆ ಬರೋದಿಲ್ಲ ಅಂತ ರ್ಯಾಂಚೋ ಹೇಳ್ಬಿಡ್ತಿದ್ದ ಚೋಟೆಗೆ. ಸೊ ಈಗ ಫರ್ಹಾನ್ ಮತ್ತೆ ರಾಜು ಇಬ್ರು ಚೋಟೆನ ಹುಡ್ಕೊಂಡು ಹೋಗ್ತಾರೆ ಎಲ್ಲಿರ್ಬೋದು ಅವನು ಅಂತ. ಈಗ ಮತ್ತೆ ಇವ್ರಿಗೆ ಫೈನಲ್ ಇಯರ್ ನ ಫ್ಲಾಶ್ ಬ್ಯಾಕ್ ಶುರುವಾಗುತ್ತೆ. ಕಂಪ್ನಿಗಳು ನಮ್ಮನ್ನ ಕೆಲ್ಸಕ್ಕೆ ತಗೊಳ್ತಾರೋ ಇಲ್ವೋ ಅಂತ ಎಲ್ರಿಗೂ ಟೆನ್ಷನ್ ಇದೆ. ವೈರಸ್ ಎಲ್ಲರಿಗೂ ಭಾಷಣ ಮಾಡ್ಸಿದಾನೆ, ಹೇಗಿರ್ಬೇಕು ಸ್ಟೂಡೆಂಟ್ಗಳು ಅಂತ, ಕ್ಯಾಂಪಸ್ ರಿಕ್ರೂಟ್ಮೆಂಟ್ ಹೇಗಾಗತ್ತೆ ಅಂತ. ಫರ್ಹಾನ್ ಮತ್ತೆ ರಾಜುನ ಸ್ಟೇಜ್ ಮೇಲೆ ಕರೆದು ಬಿಟ್ಟು ಅವಮಾನ ಮಾಡ್ಸಿದಾನೆ ವೈರಸ್, ಹಿಂಗಿದ್ರೆ ಯಾವ ಕಂಪನಿಗಳು ನಿಮ್ಮನ್ನ ರಿಕ್ರೂಟ್ ಮಾಡ್ಕೊಳ್ಳೋದಿಲ್ಲ, ನೀವುಗಳು ಬುದ್ಧಿವಂತರಾಗಬೇಕು ಹಾಗೆ ಹೀಗೆ ಅಂತ. ಸೊ ಮೂರ್ ಜನನು ಕೋಪ ಮಾಡ್ಕೊಂಡು ಚೆನ್ನಾಗಿ ಕುಡಿತಾರ ಅವತ್ ರಾತ್ರಿ. ಕುಡ್ದಾದ್ಮೇಲೆ ರಾಂಚು ಫರ್ಹಾನ್ ಬ್ಯಾಗ್ ನಿಂದ ಒಂದು ಲೆಟರ್ ಅನ್ನ ತೆಗಿತಾನೆ. ನಿನ್ ಫೇವರಿಟ್ ಫೋಟೋಗ್ರಾಫರ್ ಜೊತೆ ವರ್ಕ್ ಮಾಡ್ಲಿಕ್ಕೆ ನಿನಗೆ ಅವಕಾಶ ಸಿಕ್ಕಿದೆ, ಅದಕ್ಕೆ ಯಾಕೆ ಹೋಗ್ತಿಲ್ಲ ಅಂತ ಕೇಳ್ತಾನೆ. ಅಂಡ್ ರಾಜುಗೆ ಹೇಳ್ತಾನೆ, ನಿನ್ಗೆ ದಮ್ಮಿಲ್ಲ, ಫ್ಯೂಚರ್ ಬಗ್ಗೆ ನೆನೆಸ್ಕೊಂಡು ಧೈರ್ಯ ಇಲ್ದೊಂಥರ ಆಡ್ತಿದ್ಯಾ ಹಂಗೆ ಹಿಂಗೆ ಅಂತ. ಆಗ ಫರ್ಹಾನ್ ಅಂಡ್ ರಾಜು ಡಿಸೈಡ್ ಮಾಡ್ತಾರೆ, ನಮ್ನೆಲ್ಲ ಇನ್ವೆಸ್ಟ್ I mean insult ಮಾಡ್ತಿದ್ಯಲ್ಲ, ನಿನಗ್ ಬಹಳ ದಮ್ಮಿದ್ಯಾ, ಹಂಗೇನಾದ್ರೂ ನಿನಗ್ ದಮ್ಮಿದ್ರೆ ಹೋಗಿ ಪಿಯಾಗೆ I love you ಅಂತ ಹೇಳು, ಆಮೇಲೆ ನೀನು ಹೇಳಿದ್ನಲ್ಲ ನಾವು ಮಾಡ್ತೀವಿ ಅಂತ. ಸೊ ಮೂರ್ ಜನನು ವೈರಸ್ ಮನೆಗೆ ಹೋಗ್ತಾರೆ. ಪಿಯಾ ರೂಮ್ ನ ಕಿಟಕಿಯಿಂದ ಜಂಪ್ ಮಾಡಿ ಪ್ರಿಯಾ ರೂಮ್ ಒಳಗಡೆಗೆ ಹೋಗ್ಬಿಟ್ಟು ಮಲ್ಗಿರುವ ಪಿಯಾಗೆ I love you ಅಂತ ಹೇಳ್ಬಿಡ್ತಾನೆ. ನಂತರ ರಾಂಚೋಗೆ ಶಾಕ್ ಆಗುತ್ತೆ, ಯಾಕಂದ್ರೆ ಅಲ್ಲಿ ಮಲ್ಗಿರೋದು ಪಿಯಾ ಅಲ್ಲ ಅವ್ರ ಅಕ್ಕ. ಪಿಯಾ ಕೂಡ ಅಲ್ಲೇ ಇರ್ತಾಳೆ. ಪಿಯಾ ಮತ್ತೆ ಅವ್ರ ಅಕ್ಕ ಇಬ್ರಿಗೂ ಖುಷಿ ಆಗ್ಬಿಡುತ್ತೆ. ಪಿಯಾನ ಲವ್ ಮಾಡ್ತಾರೆ.
ರಾಂಚು ಅಂತ ಕೇಳಿ. ಅಷ್ಟರಲ್ಲಿ ಮನೆಗೆ ಯಾರೋ ಬಂದಿರೋದು ವೈರಸ್ಗೆ ಗೊತ್ತಾಗುತ್ತೆ. ಸೊ ಎದ್ದು ಮನೆಯಿಂದ ಹೊರಗಡೆ ಬರ್ತಾನೆ. ಇವರು ಮೂರ್ ಜನ ಓಡೋಗ್ತಿರ್ಬೇಕಾದ್ರೆ ರಾಜು ಮುಖ ಕಾಣಿಸ್ಬಿಡುತ್ತೆ ವೈರಸ್ಗೆ. ಈಗ ಇವರು ಕಾಲೇಜ್ಗೆ ವಾಪಸ್ ಓಡೋಗಿ ಕ್ಲಾಸ್ ನಲ್ಲೇ ನಿದ್ದೆ ಮಾಡ್ತಾವ್ರೆ. ಬೆಳಗ್ಗೆ ಎಚ್ಚರ ಆಗತ್ತೆ. ಎಚ್ಚರ ಆದಾಗ ಕ್ಲಾಸ್ ಶುರುವಾಗ್ಬಿಡಿದೆ. ಶುರುವಾಗಿರುವ ಕ್ಲಾಸ್ ನಲ್ಲಿ ವೈರಸ್ ನುಗ್ಗಿ ಬಂದಿದ್ದಾನೆ. ಎಲ್ಲಿ ಆ ಮೂರ್ ಜನ ಇಡಿಯಟ್ಗಳು ಅಂತ. ರಾಜು ಮುಖ ಕಾಣಿಸಿದ್ರಿಂದ ರಾಜುನ ಡೀನು ತನ್ನ ಆಫೀಸ್ಗೆ ಕರೆದ್ಬಿಟ್ಟು ನಿನ್ನನ್ನ ಕಾಲೇಜ್ನಿಂದ ಡಿಸ್ಮಿಸ್ ಮಾಡಲಾಗಿದೆ, ಮುಗೀತು ನಿನ್ ಭವಿಷ್ಯ ಅಂತ ಹೇಳಿ ಕಳಿಸ್ಬಿಡ್ತಾನೆ. ರಾಜು ಬೆಗ್ ಮಾಡ್ತಾನೆ, ಪ್ಲೀಸ್ ಪ್ಲೀಸ್ ನನಗೆ ಸೆಕೆಂಡ್ ಚಾನ್ಸ್ ಕೊಡಿ ಅಂತ. ಬಟ್ ಡೀನ್ ಕೇಳೋದಿಲ್ಲ. ಫ್ಯೂಚರ್ ಎಲ್ಲ ಹಾಳಾಯ್ತು ಅಂತ ರಾಜು ಬೇಜಾರ್ ಮಾಡ್ಕೊಂಡು ತನ್ನನ್ನ ತಾನು ಸಾಯಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾನೆ. ಇಮಿಡಿಯೇಟ್ಲಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ಲಾಗತ್ತೆ. ಹೇಗೋ ರಾಜು ಬದ್ಕೊಳ್ತಾನೆ, ಬಟ್ ಫುಲ್ ಬಾಡಿ ಪ್ಯಾರಾಲಿಸಿಸ್ ಆಗ್ಬಿಟ್ಟಿದೆ. ಪಿಯಾ ಹೇಳ್ತಾಳೆ, ಬಾಡಿ ಪ್ಯಾರಾಲೈಸ್ ಆಗಿರ್ಬೋದು ಬಟ್ ಮೈಂಡ್ ಆಕ್ಟಿವ್ ಆಗಿದೆ, ನಾವು ಆತನ ಮುಂದೆ ಖುಷಿ ಖುಷಿಯಾಗಿದ್ರೆ ಅವ ಬೇಗ ರಿಕವರ್ ಆಗ್ತಾನೆ ಅಂತ. ಸೊ ಫರ್ಹಾನ್ ಅಂಡ್ ರಾಂಚೋ ತನ್ನ ಫ್ರೆಂಡ್ಗಳ ಜೊತೆ ಎಲ್ಲ ಸೇರ್ಕೊಂಡು ಆತನನ್ನ ಎಷ್ಟು ಕುಡ್ಸಿ ಖುಷಿ ಪಡಿಸೋಕ್ ಸಾಧ್ಯವೋ, ರಾಜುನ ಎಷ್ಟು ಖುಷಿ ಪಡಿಸೋಕ್ ಸಾಧ್ಯವೋ ಅಷ್ಟು ಖುಷಿಯನ್ನ ಪಡಿಸ್ತಿದ್ದಾರೆ. ಕಾಲೇಜ್ಗೆ ನಿನ್ಗೆ ರೀ ಎಂಟ್ರಿ ಕೊಡ್ಸ್ಯಾರೆ, ನಿಮ್ಮ ಅಮ್ಮನಿಗೆ ಹೊಸ ಹೊಸ ಬಟ್ಟೆ ಕೊಡ್ಸಿದೀವಿ, ಎಲ್ಲರೂ ಖುಷಿಯಾಗಿದ್ದಾರೆ, ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಾರೆ. ಕಡೆಗೊಂದಿನ ಫರ್ಹಾನ್ ನಿಮ್ಮ ಅಕ್ಕನ I mean ನಿನ್ ತಂಗಿನ ಮದುವೆ ಆಗ್ತಾನೆ, ನೀನೇನ್ ಟೆನ್ಷನ್ ತಗೊಳ್ಬೇಡ ಅಂತಲೂ ಹೇಳ್ಬಿಡ್ತಾನೆ. ಇದನ್ನ ಕೇಳಿ ರಾಜುಗೆ ಸ್ವಲ್ಪ ಖುಷಿ ಆಗತ್ತೆ. ಮಾತಾಡ್ಲಿಕ್ಕೆ ಶುರು ಮಾಡ್ತಾನೆ, ರಾಸ್ಕಲ್ಗಳ ಸುಮ್ನೆ ಸುಳ್ಳು ಸುಳ್ಳು ಹೇಳೋದನ್ನ ನಿಲ್ಸಿ, ನನ್ಗೆ ಅರ್ಥ ಆಗ್ತದೆ ನೀವ್ ಏನೇನ್ ಮಾಡ್ತಿದ್ದೀರಾ ಅಂತ. ಅವತ್ತಿನಿಂದ ಸ್ವಲ್ಪ ಸ್ವಲ್ಪವೇ ರಿಕವರ್ ಆಗ್ಲಿಕ್ಕೆ ಶುರು ಮಾಡ್ತಾನೆ ರಾಜು. ಈ ಕಡೆ ಕಂಪನಿಗಳು ರಿಕ್ರೂಟ್ ಮಾಡ್ಕೊಳ್ಳಿಕ್ಕೆ ಬರ್ತವೆ ಕಾಲೇಜ್ನಲ್ಲಿ. ಅದೇ ದಿನ ಫರ್ಹಾನ್ಗೆ ತನ್ನ ಫೇವರೇಟ್ ಫೋಟೋಗ್ರಾಫರ್ ಕಡೆಯಿಂದ ಲೆಟರ್ ಬರುತ್ತೆ, ನನ್ನ ಜೊತೆ ನೀನು ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಬಹುದು ಅಂತ. ಫರ್ಹಾನ್ಗೆ ಫುಲ್ ಖುಷಿ ಆದ್ರೆ ಅವರ ಅಪ್ಪನಿಗೆ ನಿಜವನ್ನ ಹೇಳೋಕೆ ಧೈರ್ಯ ಇಲ್ಲ. ಸೊ ಧೈರ್ಯ ಮಾಡಿ ಅವರ ಅಪ್ಪನಿಗೆ ಹೇಳೋಕ್ ಮನೆಗೆ ಹೋಗ್ತಾನೆ. ಈ ಕಡೆ ರಾಜು ಕೂಡ ಧೈರ್ಯ ಮಾಡಿ ಇಂಟರ್ವ್ಯೂ ಕೊಡ್ತಾನೆ, ಏನೇನೆಲ್ಲ ಆಯ್ತು ಅಂತ ಹೇಳ್ತಾನೆ ಎಲ್ಲರಿಗೂ. ಕಂಪನಿಯವರು ಕೆಲಸ ಕೂಡ ಕೊಡ್ತಾರೆ, ಈತ ಎಷ್ಟು ಹಾನೆಸ್ಟ್ ಅಂತ. ಫರ್ಹಾನ್ ಕೂಡ ಅವರ ಅಪ್ಪನನ್ನ ಕನ್ವಿನ್ಸ್ ಮಾಡ್ತಾನೆ ಫೋಟೋಗ್ರಫಿ ಲೆಸನ್ಸ್ ಅನ್ನ ತಗೊಳ್ಳೋಕೆ. ಇಬ್ರು ಫ್ರೆಂಡ್ಗಳು ರಾಂಚೋಗೆ ಸಿಕ್ಕಾಪಟ್ಟೆ thanks ಹೇಳ್ತಾರೆ, ನೀನ್ ಇಲ್ದಿದ್ರೆ ನಾವ್ ಇದನ್ನೆಲ್ಲ ಯಾವ್ದು ಮಾಡೋಕ್ಕಾಗ್ತಿರ್ಲಿಲ್ಲ ಅಂತ. ಸರಿ, ಈಗ ಕಂಪನಿಗಳು ರಿಕ್ರೂಟ್ ಮಾಡ್ಕೊಳ್ಬೇಕು ಅಂದ್ರೆ ಲಾಸ್ಟ್ ಸೆಮಿಸ್ಟರ್ ಅನ್ನ ಕ್ಲಿಯರ್ ಮಾಡ್ಬೇಕು. ಈ ರಾಜುಗೆ ಕೆಲಸ ಸಿಕ್ಕಿದ್ದನ್ನ ಕೇಳಿ ವೈರಸ್ ಫುಲ್ ಉರ್ಕೊಂಡ್ಬಿಡ್ತಾನೆ. ಹೇಗಾದ್ರೂ ಮಾಡಿ ಅವನನ್ನ ಫೇಲ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತಾನೆ. ನಾನೇ ಈ ಸಲ ಕ್ವಶನ್ ಪೇಪರ್ ಅನ್ನ ಸೆಟ್ ಮಾಡ್ತೀನಿ, ಅತಿ ಡಿಫಿಕಲ್ಟ್ ಕ್ವಶನ್ ಪೇಪರ್ ಅನ್ನ ಸೆಟ್ ಮಾಡ್ತೀನಿ, ಯಾರು ಪಾಸ್ ಆಗಬಾರ್ದು ಹಂಗ್ ಮಾಡ್ಬಿಡ್ತೀನಿ ಅಂತ ಡಿಸೈಡ್ ಮಾಡ್ಬಿಡ್ತಾನೆ. ಸೊ ಪಿಯಾ ಡಿಸೈಡ್ ಮಾಡ್ತಾಳೆ, ಅವ್ರ ಅಪ್ಪನ ಲಾಕರ್ ನ ಕೀಯನ್ನ ತಂದು ಇವ್ರ ಮೂರ್ ಜನ ಕೊಟ್ಬಿಡೋಣ, ಕ್ವಶನ್ ಪೇಪರ್ ಕದ್ಕೊಂಡು ಇವರೆಲ್ಲ ಪಾಸ್ ಆಗ್ಲಿ ಅಂತ. ಈ ಕಡೆ ರಾಂಚೋ ಎಲ್ಲಿದ್ದಾನೆ ಅಂತ ರಾಜು ಅಂಡ್ ಮತ್ತೆ ಯಾರದು ಫರ್ಹಾನ್ಗೆ ಗೊತ್ತಾಗಿದೆ. ಕಾರ್ನಲ್ಲಿ ರಾಂಚೋನ ಅಡ್ರೆಸ್ ನ ಹುಡ್ಕೊಂಡು ಹೋಗ್ಬಿಟ್ಟಿದಾರೆ ಅವರು. ಡೈರೆಕ್ಟ್ ಪಿಯಾಗೆ ಕಾಲ್ ಮಾಡ್ತಾರೆ, ರಾಂಚೋ ನಮಗ್ ಸಿಕ್ತಾ ಬಾ ಮದುವೆ ಆಗಿವಂತೆ, ನಾವು ಕರ್ಕೊಂಡು ಹೋಗ್ತೀವಿ ಅಂತ. ಬಟ್ ಪಿಯಾ ಆಲ್ರೆಡಿ ಬೇರೊಬ್ಬನನ್ನ ಮದುವೆ ಆಗ್ತಾಳೆ, ನಾನು ಬರೋದಿಲ್ಲ ಅಂತ ಹೇಳ್ತಾಳೆ. ಸೊ ಇವ್ರಿಬ್ರು ಏನ್ ಮಾಡ್ತಾರೆ, ರಾಂಚೋನ ಭೇಟಿ ಆಗೋದು ಬಿಟ್ಟು ಪಿಯಾನ ಎತ್ತಾಕೊಂಡ್ ಬರೋಣ ಅಂತ ಹೋಗ್ತಾರೆ. Piya first no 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 ನಾನ್ ಬರೋದಿಲ್ಲ, ನನ್ ಮಗ ಕಾಲೇಜ್ ಬಿಟ್ಟು ಹೋದ್ಮೇಲೆ ನನ್ನ ಜೊತೆ ಮಾತೇ ಆಡಿಲ್ಲ, ಹಂಗೆ ಹಿಂಗೆ ಅಂತ ಬೈಕೊಂತಾಳೆ. ರಾಂಚೋ ಮೇಲೆ ಲವ್ ಇದ್ರು ಸಹ ಇವಳು ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ. ಹಸೆ ಮನೆ ಮೇಲೆ ಕುತ್ಕೊಂಡೇ ಬಿಡ್ತಾಳೆ. ಆದ್ರೆ ಹಸೆ ಮನೆಯಲ್ಲಿ ಒಂದು ಸರ್ಪ್ರೈಸ್ ಇದೆ. ರಾಜು ರಿಯಲ್ ಗಂಡನ್ನ ನೂಕ್ಬಿಟ್ಟು ಇವನ್ ಕುತ್ಕೊಂಡ್ಬಿಟ್ಟವನೆ. ಒಂದ್ ಫೈನಲ್ ಅಟೆಂಪ್ಟ್ ಅನ್ನ ಟ್ರೈ ಮಾಡೋಣ ಪಿಯಾನ ಕನ್ವಿನ್ಸ್ ಮಾಡ್ಲಿಕ್ಕೆ ಅಂತ. ಹಾಗೆ ಕನ್ವಿನ್ಸ್ ಕೂಡ ಮಾಡ್ಬಿಡ್ತಾನೆ. ಮೂರ್ ಜನನು ಈಗ ರಾಂಚೋನ ಭೇಟಿ ಆಗ್ಲಿಕ್ಕೆ ಹೋಗ್ತಾರೆ. ಕತೆ ಮತ್ತೆ ಫ್ಲಾಶ್ ಬ್ಯಾಕ್ ಗೆ ಹೋಗುತ್ತೆ. ಫೈನಲ್ ಇಯರ್ ಪೇಪರ್ ಅನ್ನ ಕದಿಯೋಕೆ ರಾಂಚೋ ಅಂಡ್ ಫರ್ಹಾನ್ ಹೋಗಿರ್ತಾರೆ. ಇವ್ರಿಗೆ ತಮಗೋಸ್ಕರ ಪೇಪರ್ ಬೇಕಾಗಿಲ್ಲ, ಆದ್ರೆ ರಾಜುಗೋಸ್ಕರ ಪೇಪರ್ನ ಕದಿಯೋಕೆ ಹೋಗಿರ್ತಾರೆ. ಯಾಕಂದ್ರೆ ಆತ ಮತ್ತೆ ಏನಾದ್ರು ಫೇಲ್ ಆಗ್ಬಿಟ್ರೆ ಹುಚ್ಚನ್ ತರ ಬೇರೆ ಏನಾದ್ರು ಮಾಡ್ಕೊಂಡ್ಬಿಡ್ತಾನೆ ಅಂತ. ಪೇಪರ್ ಅನ್ನ ಹೇಗೋ ಕದ್ಕೊಂಡು ಬಂದು ರಾಜುಗೆ ಕೊಡ್ತಾರೆ. ರಾಜು ಪೇಪರ್ ಅನ್ನ ತೆಗೆದು ಆಚೆಗೆ ಎಸಿತಾನೆ. ಬೇಕಾಗಿಲ್ಲ, ನನ್ನ ಸ್ವಸಾಮರ್ಥ್ಯದಿಂದ ನಾನು ಪಾಸ್ ಆಗ್ತೀನಿ ಅಂತ. ಅಷ್ಟರಲ್ಲಿ ವೈರಸ್ಗೆ ವಿಚಾರ ಗೊತ್ತಾಗುತ್ತೆ, ನನ್ನ ಆಫೀಸ್ನಿಂದ ಯಾರೋ ಪೇಪರ್ ಕದ್ಬಿಟ್ಟಿದ್ದಾರೆ ಅಂತ. ಸೊ ಡೈರೆಕ್ಟ್ ಇವರ ರೂಮ್ಗೆ ಬರ್ತಾನೆ. ಕೆಳಗಡೆ ಕ್ವಶನ್ ಪೇಪರ್ ಬಿದ್ದಿರೋದನ್ನ ನೋಡ್ತಾನೆ. ಮೂರ್ ಜನನು ಎಕ್ಸ್ಪೆಲ್ ಮಾಡ್ಬಿಡ್ತಾನೆ. ವಿಧಿ ಇಲ್ದಲೆ ಮೂರ್ ಜನನು ಕಾಲೇಜಿಂದ ಹೊರಗಡೆ ಹೋಗ್ತಾರೆ. ಆಗ ಪಿ ಆರ್ ರೊಚ್ಚಿಗೆದ್ ಬಿಡ್ತಾಳೆ. ಅಪ್ಪನ ವಿರುದ್ಧ ಜಗಳ ಆಡೋಕ್ ಶುರು ಮಾಡ್ತಾರೆ. ನಮ್ಮಣ್ಣ ಸತ್ತಿದ್ದಕ್ಕೆ ನೀನೇ ಕಾರಣ, ಯಾಕಂದ್ರೆ ಆತನಿಗೆ ಇಂಜಿನಿಯರಿಂಗ್ ಮಾಡ್ಲಿಕ್ಕೆ ಇಷ್ಟನೇ ಇರಲಿಲ್ಲ, ನೀನೇ ಇಂಜಿನಿಯರ್ ಆಗು ಇಂಜಿನಿಯರ್ ಆಗು ಅಂತ ಬಲವಂತ ಮಾಡಿದೆ. ಆ ಪ್ರೆಷರ್ ಅನ್ನ ತಾಳ್ಕೊಳಕ್ ಆಗ್ದಲೆ ಆತ ಸತ್ತೋದ ಅಂತ. ಅಷ್ಟರಲ್ಲಿ ಪ್ರಿಯಾ ಅವ್ರ ಅಕ್ಕ ಪ್ರೆಗ್ನೆಂಟ್ ಆಗಿದ್ದಾರೆ. ಅವ್ರಿಗೆ ಹೆರಿಗೆ ನೋವು ಕಾಣುತ್ತೆ. ಸಿಟಿ ಫುಲ್ಲು ಮಳೆಯಿಂದ ನೀರ್ ತುಂಬ್ಕೊಂಡ್ಬಿಟ್ಟಿದೆ. ಅವರ ಅಪ್ಪನಿಗೆ ಮಗಳನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಕ್ಕಾಗೋದಿಲ್ಲ. ಆ ಕಡೆ ಪಿಯಾ ಕೂಡ ಅವ್ರ ಅಪ್ಪನ ಜೊತೆ ಜಗಳ ಮಾಡ್ಕೊಂಡು ಮನೆಯಿಂದ ದೂರ ಹೋಗ್ಬಿಟ್ಟಿದ್ದಾಳೆ. ಅವಳಿಗೂ ಕೂಡ ವಾಪಸ್ ಬರೋಕಾಗ್ತಿಲ್ಲ. ವೈರಸ್ ಸ್ಟಕ್ ಆಗಿರೋದು ಮಗಳ ಜೊತೆ ರ್ಯಾಂಚೋಗೆ ಕಾಣುತ್ತೆ. ಯಾಕಂದ್ರೆ ರ್ಯಾಂಚೋ ಕೂಡ ಊರ್ ಬಿಟ್ಟು ಹೋಗ್ತಿದೆ ಅಂತ ತನ್ನ ಮನೆಗೆ. ಆಗ ರ್ಯಾಂಚೋ ಅಂಡ್ ಫ್ರೆಂಡ್ಸ್ ಡಿಸೈಡ್ ಮಾಡ್ತಾರೆ ಹೇಗಾದ್ರೂ ಮಾಡಿ ಇವರ ಹೆರಿಗೆ ಮಾಡಿಸ್ಬೇಕು ಅಂತ. ಸೊ ಪಿಯಾಗೆ ಕಾಲ್ ಮಾಡಿ ಏನ್ ಮಾಡೋದು ಅಂತ ಇನ್ಸ್ಟ್ರಕ್ಷನ್ಸ್ ಅನ್ನ ಕೇಳ್ತಾರೆ. ಒಂದು ಟೇಬಲ್ ಟೆನ್ನಿಸ್ ಬೋರ್ಡ್ ಮೇಲೆ ಆಕೆಯನ್ನ ಮಲಗಿಸ್ಬಿಟ್ಟು ನ್ಯಾಚುರಲ್ ಆಗಿ ಹೆರಿಗೆ ಆಗತ್ತಾ ಅಂತ ಟ್ರೈ ಮಾಡ್ತಿದ್ದಾರೆ. ಬಟ್ ಆಕೆ ಫುಲ್ಲು ನಿಶಕ್ತರಾಗ್ಬಿಟ್ಟಿದ್ದಾರೆ, ಮಗುನ ಪುಷ್ ಮಾಡೋಕ್ ಆಗ್ತಿಲ್ಲ. ಸೊ ಪಿಯಾ ಹೇಳ್ತಾಳೆ ಒಂದು ವ್ಯಾಕ್ಯೂಮ್ ಸಕ್ಷನ್ ಇಂದ ಹೆರಿಗೆ ಮಾಡಿಸ್ಬೇಕಾಗತ್ತೆ ಅಂತ. ಹೇಗ್ ಮಾಡಿಸೋದು ಅಂತ ಒಂದು ವಿಡಿಯೋನ ಕೂಡ ತೋರಿಸ್ತಾಳೆ. ಸೊ ರ್ಯಾಂಚು ತನ್ನ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಬುದ್ಧಿಯನ್ನ ಉಪಯೋಗಿಸಿ ಒಂದು ದೇಸಿ ಜುಗಾದ್ ಯೂಸ್ ಮಾಡ್ಕೊಂಡು ವ್ಯಾಕ್ಯೂಮ್ ಸಕ್ಷನ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ಅದರ ಮುಖಾಂತರ ಮಗುವನ್ನ ಹೊರ ತೆಗಿತಾರೆ. ಹೊರ ಬಂದ ಮಗು ಒಂದು ನಿಮಿಷ ಆದ್ಮೇಲೆ ಅಳೋಕ್ ಶುರುವಾಗುತ್ತೆ. ಮಗು ಮತ್ತೆ ತಾಯಿಯ ಜೀವ ಸೇಫ್ ಆಗಿರುತ್ತೆ. ಎಲ್ಲರೂ ಖುಷಿ ಪಡ್ತಾರೆ. ಸರಿ, ಇನ್ನೇನ್ ಆಯ್ತಲ್ಲ, ನಾನು ಊರ್ ಬಿಟ್ಟು ಹೋಗೋಣ ಅಂತ ರ್ಯಾಂಚೋ ಅಲ್ಲಿಂದ ಹೊರಡ್ತಾ ಇರ್ತಾನೆ. ಆಗ ವೈರಸ್ ರ್ಯಾಂಚೋನ ಕರೆದು ಬಿಟ್ಟು ತನ್ನ ಫೇವರಿಟ್ ಪೆನ್ ಅನ್ನ ರ್ಯಾಂಚೋಗೆ ಕೊಡ್ತಾನೆ. ನೀನೊಬ್ಬ ಎಕ್ಸ್ಟ್ರಾಡಿನರಿ ಸ್ಟೂಡೆಂಟ್, ನಂಗೆ ಗೊತ್ತಿಲ್ಲ ನಾನು ಯಾಕೆ ನಿನ್ನನ್ನ ದ್ವೇಷ ಮಾಡ್ತಿದ್ದೆ ಅಂತ, ಬಟ್ ಇವತ್ ನೀನ್ ಪ್ರೂವ್ ಮಾಡ್ಬಿಟ್ಟೆ ನಿನ್ನಂತವ್ರು ಸಮಾಜಕ್ಕೆ ಬೇಕು ಅಂತ. ಅದರ ಜೊತೆಗೆ ರ್ಯಾಂಚೋ ಮೊಟ್ಟ ಮೊದಲ ಬಾರಿಗೆ ಭೇಟಿಯಾದಾಗ ಪ್ರಶ್ನೆ ಕೇಳಿರ್ತಾನಲ್ಲ, ಸ್ಪೇಸ್ ಸೈಂಟಿಸ್ಟ್ಗಳು ಯಾಕೆ ಪೆನ್ಸಿಲ್ ಅನ್ನ ಯೂಸ್ ಮಾಡ್ತಿಲ್ಲ ಅಂತ, ಅದಕ್ಕೆ ಉತ್ತರವನ್ನು ಕೂಡ ಹೇಳ್ತಾನೆ. ಪೆನ್ಸಿಲ್ ಯಾಕೆ ಯೂಸ್ ಮಾಡ್ತಿಲ್ಲ ಅಂದ್ರೆ ಪೆನ್ಸಿಲ್ ನ ಚೂಪಾದ ತುದಿ ಅಕಸ್ಮಾತ್ ಕಟ್ ಆಗ್ಬಿಟ್ರೆ ಸ್ಪೇಸ್ ನಲ್ಲಿ ತೊಂದರೆ ಆಗಬಹುದು ಅಂತ. ಅಂಡ್ ಎಲ್ಲಾ ಸ್ಟೂಡೆಂಟ್ ಗಳನ್ನ ಕ್ಷಮಿಸ್ಬಿಟ್ಟು ಎಕ್ಸಾಮ್ ತಗೊಳ್ಳೋಕೆ ಅಲೋ ಮಾಡ್ತಾನೆ virus. As usual Rancho first class ಬರ್ತಾನೆ, I mean first rank ಬರ್ತಾನೆ. ಅವತ್ತೇ ಆತನನ್ನ ಲಾಸ್ಟ್ ನೋಡಿದ್ದು, ಅಂದ್ರೆ ರ್ಯಾಂಚೋನ ಲಾಸ್ಟ್ ನೋಡಿದ್ದು ರಾಜು ಅಂಡ್ ಫರ್ಹಾನ್. ಅವತ್ತಾದ್ಮೇಲೆ ಇವತ್ತೇ ಆತನನ್ನ ಭೇಟಿ ಆಗ್ಲಿಕ್ಕೆ ಹೋಗ್ತಿರೋದು. ಫೈನಲಿ ರ್ಯಾಂಚೋ ಇರುವ ಜಾಗದಲ್ಲಿ ಒಂದು ಸ್ಕೂಲ್ ಇದೆ. ಆ ಸ್ಕೂಲ್ ನಲ್ಲಿ ಮಕ್ಕಳಿಗೆ ಎಜುಕೇಶನ್ ಅನ್ನ ಕೊಡ್ತಾನೆ ರ್ಯಾಂಚೋ ಅಂತ ಗೊತ್ತಾಗುತ್ತೆ. ರ್ಯಾಂಚೋನ ನೋಡಿದ ತಕ್ಷಣ ಪಿಯಾ ಅವ್ನ್ ಕಪಾಳಕ್ಕೆ ಒಂದ್ ಹಾಕ್ತಾಳೆ, ಅವತ್ತಿಂದ ನಾನು ನಿನ್ ಮಾತಾಡ್ಸೋದಲ್ಲ ಎಲ್ಲೋಗಿದ್ದೆ ಅಂತ. ಅಂಡ್ ರಾಜು ಅಂಡ್ ಫರ್ಹಾನ್ ಕೂಡ ಸಾಕಾದಾಗ ಹೊಡೆದು ಬಿಸಾಕ್ತಾರೆ. ಮಗನೇ ಗಾಂಜಲಿ, ನಿಂದು ಇಷ್ಟ ದಿನ ಆದ್ರೂ ನಮ್ ಜೊತೆ ಯಾಕೆ ಕಾಂಟ್ಯಾಕ್ಟ್ ಮಾಡ್ಲಿಲ್ಲ ನೀನು ಅಂತ. ಬಟ್ ಆಮೇಲೆ ಅರ್ಥ ಆಗುತ್ತೆ, ರಿಯಲ್ ರ್ಯಾಂಚುಗೆ ಇವರು ಪ್ರಾಮಿಸ್ ಮಾಡಿದ್ರಲ್ಲ, ನನ್ನ ಹಳೆಯ ಲೈಫ್ ನಾನು ಬಿಟ್ಬಿಡ್ತೀನಿ ಅಂತ, ಅದಕ್ಕೋಸ್ಕರ ಹಿಂಗೆಲ್ಲ ಮಾಡ್ತಿದ್ರು ಅಂತ. ಅಷ್ಟರಲ್ಲಿ ಚತುರ್ ಅಲ್ಲಿಗೆ ಬರ್ತಾನೆ, ರ್ಯಾಂಚೋನ ಆಡ್ಕೊಳ್ಳಿಕ್ ಶುರು ಮಾಡ್ತಾನೆ. ನೋಡು ನೋಡು, ನೀನ್ ಟೀಚರ್ ಆಗಿದ್ಯಾ, ನಾನು ಕೋಟ್ಯಾಧಿಪತಿ ಆಗಿದ್ದೀನಿ ಅಂತ. ಬಟ್ ಆಮೇಲೆ ರಿವೀಲ್ ಆಗುತ್ತೆ ಈ ರ್ಯಾಂಚುನ ರಿಯಲ್ ಹೆಸರು ಪೊನ್ಸುಕ್ ವಾಂಗ್ಡು ಅಂತ, ಅಂಡ್ ಚತುರ್ನ ಕಂಪನಿಯ ಜೊತೆ ಕೋಟ್ಯಂತರ ರೂಪಾಯಿ ಡೀಲ್ ಅನ್ನ ಸೈನ್ ಮಾಡಿರೋದು ಇವ್ರೆ ಅಂತ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. I am sure ತುಂಬಾ ಜನ ನೋಡಿದೀರಾ ಈ ಮೂವಿನ ಅಂತ. ಬಟ್ ಸ್ಟಿಲ್ ನನ್ನ ಚಾನಲ್ ಅಲ್ಲಿ ಇದರ ಕತೆ ಇರಲಿಲ್ಲ, ಅದಕ್ಕೋಸ್ಕರ ಹಾಕಲಾಗಿದೆ. Thank you so much watching. Take care, bye. Jai Hind, Jai Karnataka. सारी उम्र हम मर मर के जी लिए, एक पल तो अब हमें जीने दो जीने दो। सारी उम्र हम मर मर के जी लिए, एक पल तो अब हमें जीने दो।